ನಮಸ್ಕಾರ ವೀಕ್ಷಕರೇ, ದೂರದರ್ಶನ ಚಂದನ ಪ್ರಸ್ತುತಪಡಿಸುವ ಕೃಷಿ ದರ್ಶನ ನೇರ ಫೋನ್-ಇನ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ರೇಬಿಸ್ ಹಾಗೂ ಕಾಲುಬಾಯಿ ರೋಗದ ಲಸಿಕೆ ಕುರಿತು ಹೆಚ್ಚಿನ ಮಾಹಿತಿಯನ್ನ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಎಂ ಆಂಜನಪ್ಪ, ಉಪನಿರ್ದೇಶಕರು, ಆಡಳಿತ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ರಾಮನಗರ. ಸರ್ ನಮಸ್ಕಾರ ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಮ್ಮ ದೇಶದಲ್ಲಿ ಪ್ರಾಣಿಗಳು ಹಾಗೂ ಮಾನವರು ಅವರ ನಡುವೆ ಒಂದು ವಿಭಿನ್ನವಾದಂತಹ ವಿಶಿಷ್ಟವಾದಂತಹ ಸಂಬಂಧ ಇದೆ. ನಾವು ದೇವರ ಜೊತೆಗೆ ಪ್ರಾಣಿಗಳನ್ನು ಪೂಜೆ ಮಾಡ್ತೇವೆ, ಪ್ರಕೃತಿಯನ್ನು ಆರಾಧಿಸ್ತೇವೆ. ಸೊ ಪ್ರಕೃತಿ ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ಮಾನವರು ಮತ್ತು ಪ್ರಾಣಿ ಎರಡೂ ಕೂಡ, ಇಬ್ಬರೂ ಕೂಡ ಆರೋಗ್ಯವಾಗಿರಬೇಕು. ಪ್ರಾಣಿಗಳೊಂದಿಗೆ ಬರೀ ಒಡನಾಟ ಅಷ್ಟೇ ಅಲ್ಲ, ಅದರ ಮೇಲೆ ನಾವೊಂದು ಅವಲಂಬಿತವಾಗಿದ್ದು ಕೂಡ ಇದ್ದೀವಿ ನಾವು. ಸೊ ಆದ್ರಿಂದ ನಾವು ನಮ್ಮ ಅವರ ಪ್ರಾಣಿಗಳ ಆರೋಗ್ಯವನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿಯೂ ಕೂಡ. ಸರ್, ಇಂದಿನ ಕಾರ್ಯಕ್ರಮದಲ್ಲಿ ರೇಬಿಸ್ ಲಸಿಕೆ ಹಾಗೂ ಕಾಲುಬಾಯಿ ರೋಗದ ಲಸಿಕೆ ಎರಡೂ ಕೂಡ ಚರ್ಚೆ ಮಾಡ್ತಾ ಇದ್ದೇವೆ.
ಓಕೆ
ಮೊದಲಿಗೆ ಈ ರೇಬಿಸ್ ರೋಗ ಅಂತ ಹೇಳಿದ್ರೆ ಏನು, ಅದು ಹೇಗೆ, ಯಾವ ವೈರಾಣುವಿಂದ ಬರುತ್ತೆ?
ಮೇಡಮ್, ಈ ರೇಬಿಸ್ ಅನ್ನೋದು Kannada ದಲ್ಲಿ ಹುಚ್ಚುನಾಯಿ ರೋಗ ಅಂತ ಕರಿತೀವಿ.
ಹಾಂ,
ಇದು ರ್ಯಾಬ್ಡೋ ವೈರಸ್ ಅನ್ನೋ ಒಂದು ಫ್ಯಾಮಿಲಿಯಿಂದ ಬರುತ್ತೆ. ಮೇಯ್ನಾಗಿ ಇದು ನಾಯಿ ಮತ್ತು ಬೆಕ್ಕು ಇವು ಕಚ್ಚೋದು, ತರ್ಚೋದು ಮತ್ತು ಪರಿಚೋದ್ರಿಂದ ಕಾಯಿಲೆ ಹರಡುತ್ತೆ ಮೇಡಮ್.
ಯಾವ ಪ್ರಾಣಿ? ಓಕೆ, ಹಾಂ ಹಾಂ
ಈ ರೇಬಿಸ್ ಅನ್ನೋ ಕಾಯಿಲೆ ಇರತಕ್ಕಂಥ ಪ್ರಾಣಿಗಳ ಲಾಲಾರಸದಲ್ಲಿ ಈ ವೈರಸ್ಸು ಅಥವಾ ವೈರಾಣು ಇರುತ್ತೆ ಮೇಡಮ್.
ಹಾಂ ಸರ್, ಇದು ನೀವು ಹೇಳಿದ್ರಿ ಈ ನಾಯಿ ಮತ್ತು ಬೆಕ್ಕು ಕಚ್ಚೋದು ಪರ್ಸೋದ್ರಿಂದ ಬರುತ್ತೆ ಅಂತ ಹೇಳಿದ್ರಿ. ಈ ಹೇಗೆ ಹರಡುತ್ತೆ ಸರ್ ಅದು? ಮನುಷ್ಯರಿಗೆ ಹೇಗೆ ಹರಡುತ್ತೆ?
ಕಚ್ಚಿದಾಗ ಮಾತ್ರ ಸಾಧ್ಯ ಮೇಡಮ್, ಪರಿಚಿದಾಗ, ಕಚ್ಚಿದಾಗ.
ಕಚ್ಚಿದಾಗ ಮಾತ್ರ. ಸೊ ಪ್ರಾಣಿಗಳಲ್ಲಿ ಇವಾಗ ಕಾಡು ಪ್ರಾಣಿಗಳಲ್ಲೂ ಕೂಡ ಏನಾದ್ರು ಇದು ಕಾಣಿಸುತ್ತಾ ಸರ್? ಇದು ಬರುತ್ತೆ.
ಕಾಡು ಪ್ರಾಣಿಗಳಲ್ಲಿ ಬರುತ್ತೆ ಮೇಡಮ್. ನರಿ, ಆನೆ ಮತ್ತು ರ್ಯಾಕೂನ್ಸು ಇವೆಲ್ಲನೂ ಕಾಡು ಪ್ರಾಣಿಗಳಲ್ಲಿ ಬರುತ್ತೆ.
ಹಾಂ ಸರ್, ಈ ರೋಗದ ಲಕ್ಷಣಗಳೇನು ಅಂತ ಹೇಳ್ತೀರಾ?
ಈ ರೋಗ ಕಾಣಿಸ್ಕೊಂಡಂಥ ಪ್ರಾಣಿಗಳಲ್ಲಿ
ಹ್ಮ್.
ಆರೋಗ್ಯ ಕೆಟ್ಟುತ್ತೆ ಮೇಡಮ್. ಅವು ಮಾಲೀಕರ ಮಾತನ್ನು ಕೇಳೋದಿಲ್ಲ.
ಓ,
ಆಮೇಲೆ ಸಿಕ್ಕ ಸಿಕ್ಕ ವಸ್ತುಗಳನ್ನು ಕಚ್ಚಕ್ಕೆ ಹೋಗುತ್ತೆ, ಅನಾವಶ್ಯಕವಾಗಿ ಬೊಗಳುತ್ತೆ.
ಹಾಂ ಹಾಂ
ಈ ಥರ ಎಲ್ಲ ಲಕ್ಷಣಗಳಿರುತ್ತೆ. ಆಮೇಲೆ ನೀರು ಕಂಡಾಗ ಎದುರ್ತವೆ ಮೇಡಮ್, ಎದುರುತ್ತೆ
ನೀರಿಗೆ ಹೆದರುತ್ತೆ. ಸರ್, ಈ ರೋಗನ ಮನುಷ್ಯರಲ್ಲಿ, ಅದು ನಾಯಿ ಕಚ್ಚಿದಾಗ ಮನುಷ್ಯರಲ್ಲಿ ಯಾವ್ಯಾವ ಲಕ್ಷಣಗಳು ಕಂಡು ಬರುತ್ತವೆ?
ಮೇಡಮ್. ಒಂದು ಸಲ ನಾಯಿ ಕಚ್ಚಿದ ಮೇಲೆ ಆ ಕಚ್ಚಿದ ಜಾಗದಲ್ಲಿ ವೈರಸ್ ರಿಪ್ಲಿಕೇಟ್ ಆಗಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮುಖಾಂತರ ಮೆದುಳಿಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ತದನಂತರ ಬೇರೆ ಬೇರೆ ಆರ್ಗನ್ಗಳಿಗೆಲ್ಲ ಸ್ಪ್ರೆಡ್ ಆಗಿ ಮನುಷ್ಯ ಏನಾಗುತ್ತಪ್ಪ ಅಂದರೆ ಜೊಲ್ಲು ಸುರಿಸ್ತಾನೆ, ಮತ್ತು ಅವರು ಊಟ ಮಾಡೋದು ಬಿಡ್ತಾರೆ, ಮತ್ತು ನೀರು ಕಂಡಾಗ ಹೆದರ್ತಾರೆ, ಗಾಳಿ ಬೀಸಿದಾಗಲೂ ಹೆದರ್ತಾರೆ.
ಹ್ಮ್ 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 ಹ್ಮ್
ಈ ಎಲ್ಲ ಲಕ್ಷಣಗಳಿರುತ್ತೆ. ಸರಿಯಾದ ಟೈಮಲ್ಲಿ ಅವರಿಗೆ ಟ್ರೀಟ್ಮೆಂಟು ಮತ್ತು ಲಸಿಕೆ ಮಾಡದೇ ಇದ್ದ ಪಕ್ಷದಲ್ಲಿ 100ಕ್ಕೆ 100 ಭಾಗ ಇದು ಮಾರಣಾಂತಿಕ ಕಾಯಿಲೆ ಆಗಿ ಪರಿವರ್ತನೆ ಆಗುತ್ತೆ
ಹ್ಮ್ ಹ್ಮ್. ಸರ್, ಕಚ್ಚಿದ ನಂತರ ಎಷ್ಟು ದಿನಗಳಲ್ಲಿ ಈ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಮೇಡಮ್. ಅದು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಏನು ಕರಿತೀವಿ, 2ರಿಂದ 12 ದಿವಸದೊಳಗೆ ಕಾಣಿಸ್ಬೋದು.
ಹ್ಮ್ ಹ್ಮ್
ಕೆಲವು ಟೈಮು ಕೆಲವು ವರ್ಷಗಳು ತಗೋಬೋದು.
ಹ್ಮ್.
ಮೇನ್ ಇಂಪಾರ್ಟೆಂಟು ಯಾವ ಜಾಗದಲ್ಲಿ ಕಚ್ಚುತ್ತೆ ಅನ್ನೋದು ಇಂಪಾರ್ಟೆಂಟ್.
ಹಾಂ ಹಾಂ
ಈಗ ಮೆದುಳಿಗೆ ದೂರದಲ್ಲಿ ಕಚ್ಚಿದಾಗ ಕಾಯಿಲೆ ಕಾಣಿಸ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ.
ಮೆದುಳು ಹತ್ತಿರದಲ್ಲಿ ಕಚ್ಚಿದಾಗ ವೈರಸ್ ಬೇಗ ಮೆದುಳಿಗೆ ಹೋಗೋದ್ರಿಂದ ಕಾಯಿಲೆ ಬೇಗ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಸರ್, ಈ ಕಚ್ಚಿದಾಗ ಆ ನಾಯಿಯಲ್ಲಿ ರೇಬಿಸ್ ರೋಗ ಇರುವಂಥ ನಾಯಿ ಕಚ್ಚಿದಾಗ ಮನುಷ್ಯರಿಗೆ ಬೇಗ ಹರಡುತ್ತೆ ಅಂತ ಹೇಳಿದ್ರಿ. ಹರಡಿದಂಥ ಸಂದರ್ಭದಲ್ಲಿ ಯಾವ ಲಸಿಕೆಗಳನ್ನ ಅವರು, ಇವಾಗ ಡೋಸೇಜ್ ಅಂತ ಹೇಳ್ತೀವಿ ನಾವು, ಯಾವ ಡೋಸೇಜ್ ತಗೋಬೇಕು? ಏನು ಒಂದು ಇಂಜೆಕ್ಷನ್? ಮುಂಚೆ 7 ಇಂಜೆಕ್ಷನ್ ಏನೋ ತಗೊಳ್ಬೇಕು ಅಂತ ಕೇಳ್ಪಟ್ಟಿದ್ದೆ, ಇವಾಗ ಹೇಗಿದೆ ಸರ್?
ಮೇಡಮ್, 5 ಇಂಜೆಕ್ಷನ್ ತಗೊಂಡ್ರೆ ಸಾಕು.
ಹಾ
ಮೊದಲೆಲ್ಲ ಟಿಶ್ಯೂ ಕಲ್ಚರ್ ವ್ಯಾಕ್ಸಿನ್ ಅಂತ ಇತ್ತು, ಒಕ್ಕಳು ಸುತ್ತಲೂ ಕೊಡೋರು.
ಹಾ.
ಇದರಲ್ಲೆಲ್ಲ ಬಹಳ ಪೇನ್ಫುಲ್ ಇರೋದು ಮತ್ತು ರಿಯಾಕ್ಷನ್ನು ಆಗೋದು.
ಹ್ಮ್
ತದನಂತರ ಈಗ ಸೆಲ್ ಕಲ್ಚರ್ ವ್ಯಾಕ್ಸಿನ್ ಅಂತ ಬಂದಿದೆ.
ಹ್ಮ್
ಈಗ ಮಾರ್ಕೆಟಲ್ಲಿ ಏನು ವೀರೋ ರ್ಯಾಬು ಮತ್ತು ರ್ಯಾಬುಪೂರ್ ಅಂತ ಬಂದಿದ್ದಾವೆ.
ಹ್ಮ್
ಅದನ್ನು 0, 3ನೇ ದಿವಸ, 7ನೇ ದಿವಸ, 14ನೇ ದಿವಸ ಮತ್ತು 28ನೇ ದಿವಸ 5 ಇಂಜೆಕ್ಷನ್ ಕೊಟ್ಟಾಗ ಕಾಯಿಲೆ ಕಂಟ್ರೋಲ್ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಹೆಚ್ಚಿನ ಗಾಯ ಆದಾಗ, ಕಚ್ಚಿದಾಗ ಅಂಥ ಟೈಮಲ್ಲಿ ಇಮ್ಯುನೋಗ್ಲೋಬ್ಯುಲಿನ್ಸ್ ಅಂತಲೂ ಕೊಡ್ತೀವಿ ಮೇಡಮ್ ವ್ಯಾಕ್ಸಿನ್ ಜೊತೆಗೆ.
ಹ್ಮ್. ಓಕೆ ಓಕೆ.
ಹಂಗೆ ಕೊಟ್ಟಾಗ 100ಕ್ಕೆ 100 ಭಾಗ ಕಾಯಿಲೆ ಕಂಟ್ರೋಲ್ ಮಾಡ್ಬೋದು ಮೇಡಮ್.
ಸರ್, ಇದು ಮಾರಣಾಂತಿಕ ರೋಗನಾ?
ಹೌದು ಮೇಡಮ್, ಚಿಕಿತ್ಸೆ ಮತ್ತು ಲಸಿಕೆ ಹಾಕದಿದ್ದ ಪಕ್ಷದಲ್ಲಿ 100ಕ್ಕೆ 100 ಭಾಗ ಮಾರಣಾಂತಿಕ ಕಾಯಿಲೆ.
ಹಾ. ಈ ರೋಗ ಲಸಿಕೆ ಎಲ್ಲ ಕಡೆ ಸಿಗುತ್ತಾ ಸರ್?
ಎಲ್ಲ ಕಡೆ ಸಿಗುತ್ತೆ ಮೇಡಮ್, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಇದೆ, ಇಲ್ಲ ಹೊರಗಡೆ ಮೆಡಿಕಲ್ ಶಾಪ್ಗಳಲ್ಲಿ ಮಾರ್ಕೆಟಲ್ಲೂ ಸಿಗುತ್ತೆ.
ಎಸ್, ಬರೀ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರನಾ ಸಿಗತ್ತೆ? ಕಚ್ಚಿದ ತಕ್ಷಣ ಇಂಥ ಕಾಲಾವಧಿ ಅಂತ ಏನಾದ್ರು ಇದೆಯಾ ಸರ್ ಅದನ್ನ ಇಂಜೆಕ್ಷನ್ ತಗೊಳ್ಳೋದಕ್ಕೆ? ಯಾಕೆಂದ್ರೆ ಗೊತ್ತಾಗ್ಬೇಕಲ್ಲ ನಾಯಿಗೆ ರೇಬಿಸ್ ಇದೆಯೋ ಇಲ್ವೋ ಅಂತ ಕೂಡ ಗೊತ್ತಿರೋದಿಲ್ಲ. ಯಾವುದೋ ಒಂದು ಬೀದಿ ನಾಯಿ ಕಚ್ಚಿರುತ್ತೆ ಇವಾಗ.
ಅದು ಯಾವುದೇ ನಾಯಿ ಕಚ್ಚಿದಾಗ ತಕ್ಷಣ ನೀವು ವೈದ್ಯಾಧಿಕಾರಿಗಳ ಸಲಹೆ ಪಡೆದು ಗಾಯವನ್ನು ತಕ್ಷಣ 15 ನಿಮಿಷ ಕಾರ್ಬಾಲಿಕ್ ಸೋಪಿಂದ ತೊಳಿಬೇಕು ಮೇಡಮ್.
ಹಾ. ಹ್ಮ್ ಹ್ಮ್
ಕಾರ್ಬಾಲಿಕ್ ಸೋಪಿಂದ ತೊಳೆದು ವೈದ್ಯರ ಹತ್ರ ಹೋಗಿ ಅವರ ಸಲಹೆ ಪಡೆದು ಅವರ ಸಲಹೆಯಂತೆ ನೀವು ವ್ಯಾಕ್ಸಿನೇಷನ್ ಮತ್ತು ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ.
ಹ್ಮ್ ಹ್ಮ್. ಈಗ ಸಾಕು ನಾಯಿ ಆದ್ರೆ ಅವರು ಹೇಳ್ತಾರೆ ಇವಾಗ ಅವ್ರ ನಾಯಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿರ್ತಾರೆ ಅಂತ. ಈಗ ನಮ್ಮ ಬೀದಿ ನಾಯಿಗಳಿಗೆ ಅದು ಹೇಗೆ ಕಂಟ್ರೋಲ್, ಅದನ್ನ ಹೇಗೆ ತಡೆಯೋದಂತ ಕ್ರಮಗಳೇನಾದ್ರು ಏನಾದ್ರು ಇದೆಯಾ ಸರ್?
ಬೀದಿ ನಾಯಿ
ಹೇಗೆ ಅದನ್ನ ಇದು ಮಾಡ್ತಾ ಇದ್ದಾರೆ?
ಮೇಡಮ್, ಬೀದಿ ನಾಯಿ ಕಚ್ಚಿದ ತಕ್ಷಣ ನೀವು ಡಾಕ್ಟ್ರ್ ಹತ್ರ ಹೋಗಿ ಅದರ ಒಂದು ಗಾಯ ಯಾವ ಥರ ಆಗಿದೆ ಏನು ಎಲ್ಲ ತೋರಿಸಿ ಅವರಿಗೆ ಅದಕ್ಕೆ ಚಿಕಿತ್ಸೆ ಪಡೆಯೋದು ತುಂಬ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಸಾಕು ನಾಯಿ ಆದರೂ ಸಹ ಆ ಓನರ್ ಹತ್ರ ತಿಳ್ಕೊಂಡು ನೀವು ಅವ್ರು ವ್ಯಾಕ್ಸಿನೇಷನ್ ಮಾಡಿಸಿದಾರಾ ಇಲ್ವಾ ಅನ್ನೋ ಮಾಹಿತಿ ಕಲೆಕ್ಟ್ ಮಾಡಬೇಕು. ಮತ್ತು ಒಂದು ಸಲ ಯಾವುದೇ ನಾಯಿ ಕಚ್ಚಿದ ಮೇಲೆ ಆ ನಾಯಿಯನ್ನು 10 ದಿವಸ ಅಬ್ಸರ್ವ್ ಮಾಡಬೇಕು.
ಓಕೆ.
10 ದಿವಸದೊಳಗಾಗಿ ಆ ಒಂದು ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಅದನ್ನು ಅಬ್ಸರ್ವ್ ಮಾಡಿ ಚಿಕಿತ್ಸೆ ಸ್ಟಾರ್ಟ್ ಮಾಡಬೇಕು. ಹೆಚ್ಚಿನ ಗಾಯ ಆದಾಗ, ಕಚ್ಚಿದಾಗ ಅಂಥ ಸಮಯದಲ್ಲಿ ವ್ಯಾಕ್ಸಿನ್ ಜೊತೆಗೆ ಇಮ್ಯುನೋಗ್ಲಾಬುಲಿನ್ಸ್ ಅಂತ ಕೊಡ್ತಾರೆ ಮೇಡಮ್. ಈಕ್ವೈನ್ ಇಮ್ಯುನೋಗ್ಲಾಬುಲಿನ್ಸ್ ಅಂತ, ಈಕ್ವೈನ್ ರೇಬಿಸ್ ಇಮ್ಯುನೋಗ್ಲಾಬುಲಿನ್ಸ್ ಅಂತ ಕೊಟ್ಟಾಗ ಕಾಯಿಲೆಯನ್ನು 100ಕ್ಕೆ 100 ಭಾಗ ಕಂಟ್ರೋಲ್ ಮಾಡ್ಬೋದು.
ಓಕೆ. ಸರ್, ಈಗ ನಾಯಿಗಳಿಗೆ ಸರ್ಕಾರದಿಂದ ಏನಾದ್ರು ಒಂದು ಲಸಿಕೆ ಹಾಕೋದು ಆ ಥರದ್ದು ಏನಾದ್ರು ಇದೆಯಾ ಸರ್? ಇಲ್ಲಿ ತುಂಬಾ ಬೀದಿ ನಾಯಿಗಳಿದೆ, ಅದಕ್ಕೆ ಹೇಗೆ ಇದು ಮಾಡ್ತಾರೆ, ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ?
ಮೇಡಮ್, ಈಗ BBMP limit ಆಗಲಿ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲಿ SPCA ಅಂತ ಇದೆ, Society for Prevention of Cruelty to Animals ಅಂತ, ಪ್ರಾಣಿ ದಯಾ ಸಂಘಗಳು. ಅವ್ರ ಮುಖಾಂತರ ಈ ಬೀದಿ ನಾಯಿಗಳ ಸಂತಾನವನ್ನು ಕಡಿಮೆ ಮಾಡಲು ABC program ಅಂತ ಒಂದಿದೆ, ಅನಿಮಲ್ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ ಅಂತ, ಸಂತಾನಹರಣ ಶಸ್ತ್ರಚಿಕಿತ್ಸೆ.
ಸಂತಾನಹರಣ ಶಸ್ತ್ರಚಿಕಿತ್ಸೆ.
ಅದು ಮಾಡಿಸಿದಾಗ ಪ್ರತಿಯೊಂದು ನಾಯಿಗೂ ಒಂದು ರೇಬಿಸ್ ವ್ಯಾಕ್ಸಿನ್ ಕೊಡಲಾಗುತ್ತೆ. ಪ್ರತಿ ವರ್ಷವೂ ಕೊಡಿಸ್ಬೇಕಾಗತ್ತೆ. ಬಟ್ ಬೀದಿ ನಾಯಿಗಳಲ್ಲಿ ಸ್ವಲ್ಪ ಕಷ್ಟ ಸಾಧ್ಯ ಆಗಿದೆ ಎಲ್ಲ ನಾಯಿಗಳಿಗೂ ಕೊಡೋದು. ಅಟ್ಲೀಸ್ಟು ಇರ್ತಕ್ಕಂಥ ಬೀದಿ ನಾಯಿಗಳಲ್ಲಿ ಒಂದು 70% ನಾಯಿಗಳಿಗಾದ್ರೂ ಪ್ರತಿ ವರ್ಷ ವ್ಯಾಕ್ಸಿನೇಷನ್ ಮಾಡಿದಾಗ ಒಂದು ಹರ್ಡ್ ಇಮ್ಯುನಿಟಿ ಅಂತ ಏನಿದೆ ಅದು ಡೆವಲಪ್ ಆಗಿ ಕಾಯಿಲೆ ಕಂಟ್ರೋಲ್ ಆಗುತ್ತೆ ಮೇಡಮ್.
ಸರ್, ನೀವು ಇಲ್ಲಿವರೆಗೂ ಈ ನಾಯಿಗಳಲ್ಲಿ ರೇಬಿಸ್ ಕಾಯಿಲೆ ಬಂದಾಗ ಹೇಗೆ ಅದನ್ನು ತಡೆಗಟ್ಟಬಹುದು, ಯಾವ ಥರ ಲಸಿಕೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬ ವಿಷಯ ತಿಳಿಸ್ಕೊಟ್ರಿ. ಈಗ ಕಾಲುಬಾಯಿ ರೋಗ ಹಸುಗಳಲ್ಲಿ ಕಾಣಿಸುವಂಥ ಜಾನುವಾರುಗಳಲ್ಲಿ, ಅದ್ರ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಕಾಲುಬಾಯಿ ರೋಗ ಅಂತ ಹೇಳಿದ್ರೆ ಏನ್ ಸರ್, ಇದು ಯಾವ ವೈರಾಣುವಿಂದ ಬರುತ್ತೆ?
ಮೇಡಮ್, ಇಷ್ಟೊತ್ತು ನಾವು ರೇಬಿಸ್ ಬಗ್ಗೆ ತಿಳ್ಕೊಂಡ್ರೆ ಈಗ ಕಾಲುಬಾಯಿ ಜ್ವರನೂ ಸಹ ವೈರಾಣುವಿಂದಾನೇ ಬರೋದು. ಇದು ಬಂದು ಪಿಕೋನಾ ವೈರಿಡಿ ಅಂತ ಒಂದು ಫ್ಯಾಮಿಲಿ, ಆಪ್ತಸ್ ಗ್ರೂಪ್ ಅಂತ, ಅದರಲ್ಲಿ ಈ 7 ಸ್ಟ್ರೈನ್ ಇದೆ ಮೇಡಮ್. ಮೇನು O, A, C ಮತ್ತು ಪ್ರಭೇದಗಳು, ಏಷ್ಯಾ ಮತ್ತು ಸೌತ್ ಏಷ್ಯನ್ ಟೆರಿಟರಿ 1, 2, 3 ಅಂತ. ಭಾರತದಲ್ಲಿ ಮೇಯ್ನ್ ಆಗಿ ಓ ಗ್ರೂಪೇ ಪಾಸಿಟಿವ್ ಬರ್ತಾ ಇದೆ ಎಲ್ಲ ಕಡೆನೂ. ಇದಕ್ಕೂ ಸಮೇತ ನಾವು ವ್ಯಾಕ್ಸಿನೇಷನ್ ಮುಖಾಂತರ ಕಂಟ್ರೋಲ್ ಮಾಡ್ಬೋದೇ ಹೊರತು ನಿರ್ದಿಷ್ಟವಾದಂಥ ಚಿಕಿತ್ಸೆ ಇಲ್ಲ ಮೇಡಮ್.
ಸರ್, ಇದು ಯಾವ ರೀತಿ ಯಾವ ಪ್ರಾಣಿಗಳಲ್ಲಿ ಕಂಡು ಬರುತ್ತೆ?
ಮೇನು ಸೀಳು ಗೊರಸುಳಿರ್ತಕ್ಕಂಥ, ನಾವು ಇಂಗ್ಲೀಷಲ್ಲಿ ಏನು ಕ್ಲೋನ್ ಫೂಟೆಡ್ ಅಂತ ಕರಿತೀವಿ, ಅಂಥ ಪ್ರಾಣಿಗಳಿಗೆ ಮಾತ್ರ ಬರ್ತಕ್ಕಂಥ ಕಾಯಿಲೆ ಮೇಡಮ್. ದನ, ಹಸು, ಕುರಿ, ಮೇಕೆ, ಹಂದಿ, ಆನೆ ಇಂಥವಕ್ಕೆಲ್ಲ ಬರೋ ಅವಕಾಶ ಇದೆ.
ಸಾಕು ಪ್ರಾಣಿಗಳಲ್ಲಿ ಕೂಡ ಕಂಡು ಬರುತ್ತೆ ಇದು.
ಹೌದು ಮೇಡಮ್, ಸಾಕು ಪ್ರಾಣಿಗಳಿಗೂ ಬರುತ್ತೆ, ಕಾಡು ಪ್ರಾಣಿಗಳಲ್ಲೂ ಬರುತ್ತೆ. ಸಾಕು ಪ್ರಾಣಿಗಳಿಗೆ ವ್ಯಾಕ್ಸಿನೇಷನ್ ಮಾಡ್ಬೋದು ಮೇಡಮ್.
ಸರ್, ಈ ರೋಗ ಹೇಗೆ ಹರಡುತ್ತೆ ಸರ್ ಇದು?
ಈ ರೋಗ ಒಂದು ಸಲ ಯಾವುದೇ ಒಂದು ಹಸುಗೆ ಬಂದ ಮೇಲೆ ಪಕ್ಕದಲ್ಲಿರ್ತಕ್ಕಂಥ ಹಸುಗಳಿಗೂ ಬರೋ ಅವಕಾಶ ಜಾಸ್ತಿ ಇದೆ. ಸಾಂಕ್ರಾಮಿಕ ರೋಗ, ಸ್ಪೆಷಲಿ ಜಾತ್ರೆಗಳಿಗೆ ಹೋದಾಗ ಹರಡುವ ಅವಕಾಶನೂ ಜಾಸ್ತಿ ಇರುತ್ತೆ.
ಸಾಂಕ್ರಾಮಿಕ ರೋಗ ಇದು.
ಮತ್ತು ಯಾವ ಪ್ರಾಣಿಗೆ ಒಂದು ಕಾಲುಬಾಯಿ ರೋಗ ಬಂದಿದೆಯೋ ಅದರ ಕಾಂಟ್ಯಾಕ್ಟ್ಗೆ ಬಂದಾಗ ಮತ್ತು ಅದು ಮೇವು ನೀರು ಅದ್ರ ಜೊತೆಗೆ ಬೇರೆ ಹಸುಗಳು ತಿಂದಾಗ ಮತ್ತು ಅಲ್ಲಿ ವಸ್ತುಗಳ ಮುಖಾಂತರನೂ ಹರಡುತ್ತೆ, ಗಾಳಿ ಮುಖಾಂತರನೂ ಹರಡುತ್ತೆ.
ಹ್ಮ್ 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 ಹ್ಮ್
ಈಗೆಲ್ಲ ಇರೋದ್ರಿಂದ ಇದನ್ನು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ. ಸ್ಟ್ರೈನ್ ವೇರಿಯೇಷನ್ ಇರುತ್ತೆ.
ಹ್ಮ್
ಪ್ರತಿ 6 ತಿಂಗಳಿಗೊಮ್ಮೆ ನಾವು ವ್ಯಾಕ್ಸಿನೇಷನ್ನು ಎಲ್ಲ ಜಾನುವಾರುಗಳು ಹಾಕಬೇಕು.
ಹಾಕಬೇಕು. ಸರ್, ಈ ರೋಗದ ಲಕ್ಷಣಗಳೇನು ಅಂತ ಹೇಳ್ತೀರಾ?
ಮೇಯ್ನು ಕಾಯಿಲೆ ಬಂದ ತಕ್ಷಣ ಅವಕ್ಕೆ ಜ್ವರ ಕಾಣಿಸುತ್ತೆ ಮೇಡಮ್.
ಹ್ಮ್ ಓಕೆ.
ಜ್ವರ ಕಾಣಿಸಿದ ಮೇಲೆ ಬಾಯಲ್ಲಿ ಮತ್ತು ನಾಲಿಗೆ ಮೇಲೆ ಇದು ಗುಳ್ಳೆ ಆಗ್ತವೆ.
ಹಾಂ ಹಾಂ
ಆ ಗುಳ್ಳೆ ಆಗದೆ ವೆಸಿಕಲ್ಸ್ ಅಂತ ಏನು ಕರಿತೀವಿ, ಅವು ಆಗಿ ಮತ್ತೆ ಜೊಲ್ಲು ಸುರಿಸ್ತವೆ ಮತ್ತು ಮೇವು ತಿನ್ನೋಕ್ಕಾಗಲ್ಲ.
ಹಾಂ ಹ್ಮ್ ಹ್ಮ್
ಈ ನಾಲಿಗೆ ಮೇಲ್ಪದರನೂ ಕಿತ್ತೋಗುತ್ತೆ ಮೇಡಮ್. ಮತ್ತು ಈ ಗೊರಸು ಮಧ್ಯೆ ಗಾಯಲೆ ಆಗಿ ಅಲ್ಲೂ ಸಹ ಹುಳು ಬಿದ್ದು ಕುಂಟೋದು ಮತ್ತು ಮೇವು ಬಿಡೋದು ಇವೆಲ್ಲ ಆಗುತ್ತೆ.
ಓ ಹ್ಮ್ ಓಕೆ.
ಆದ್ದರಿಂದ ಅದಕ್ಕೆ ನಿರ್ದಿಷ್ಟವಾದಂಥ ಚಿಕಿತ್ಸೆ ಇಲ್ಲ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಕೊಡೋದು.
ಪ್ರಿಕಾಷನರಿ. ಹಾಂ, ವ್ಯಾಕ್ಸಿನ್ ಮಾಡೋದು ತುಂಬ ಒಳ್ಳೆ.
ಪ್ರಿಕಾಷನರಿಯಾಗಿ ವ್ಯಾಕ್ಸಿನ್ ಮಾಡೋದು ತುಂಬ ಉತ್ತಮ ಮೇಡಮ್.
ಸರ್, ಇವಾಗ ಗರ್ಭ ಧರಿಸಿರುವಂಥ ಹಸುಗಳಲ್ಲಿ ಈ ಲಸಿಕೆನ ಕೊಡ್ಬೋದಾ?
ಕೊಡ್ಬೋದು ಮೇಡಮ್, ಕೊಡ್ಬೋದು. ಈ ಗರ್ಭಧಾರಿ ಹಸುಗಳು ಮೇಯ್ನಾಗಿ ಈ ಕಾಯಿಲೆ ಬರೋದ್ರಿಂದನೇ ಕಂದಾಕ್ಕಂತವೆ, ಅಂದರೆ ಗರ್ಭಪಾತ ಆಗುತ್ತೆ.
ಹಾಂ ಹಾಂ
ಲಸಿಕೆಯಿಂದ ಕೆಲವು ಕಡೆ ಆಗುತ್ತೆ ಅಂತ ಹೇಳ್ತಾರೆ, ತುಂಬ ಕಡಿಮೆ.
ಹ್ಮ್ ಈ ರೋಗ ಬಂದಾಗ ಜಾನುವಾರುಗಳಿಗೆ ಯಾವ ರೀತಿ ಆಹಾರ ಕೊಡಬೇಕು? ನೀವು ಹೇಳಿದ್ರಿ ಅದ್ರದ್ದು ನಾಲಿಗೆದು ಮೇಲಿಂದ ಚರ್ಮನ ಕಿತ್ತು ಹೋಗಿರುತ್ತೆ ಅಂತ.
ಹೌದಾ ಮೇಡಮ್?
ಯಾವ ರೀತಿ ಆಹಾರ ಕೊಡಬೇಕು ಸರ್?
ಮೆತ್ತಗಿರ್ತಕ್ಕಂಥ ಪದಾರ್ಥ ಕೊಡ್ಬೇಕು ಮೇಡಮ್.
ಹಾಂ ಹಾಂ
ಈಗ ರಾಗಿ ಗಂಜಿ, ಆಮೇಲೆ ಕೊತ್ತಂಬರಿ ಸೊಪ್ಪಂತೆ, ಬಾಳೆಹಣ್ಣಂತೆ, ಮತ್ತು ರಾಗಿ ಗಂಜಿ ಕುಡಿಸ್ಬೇಕಾದ
ಕೊತ್ತಂಬರಿ ಸೊಪ್ಪು ಕೊಡೋ ಅಂತ ಅದಕ್ಕೇನಾದ್ರು ಕಾರಣ ಇದೆಯಾ ಸರ್?
ಕಾರಣ ಸಮ್ವಾಟ್ it is ಮೆತ್ತಗಿರುತ್ತೆ ಒಂದು, ಆಮೇಲೆ ಆ್ಯಂಟಿಸೆಪ್ಟಿಕ್ ಆ್ಯಕ್ಷನ್ ಇರುತ್ತೆ ಅಂತ ಒಂದು.
ಹಾಂ ಓಕೆ. ಹ್ಮ್
ಆಮೇಲೆ ಅಂಥ ಪ್ರಾಣಿಗಳಿಗೆ ನೀವು ಕಾಯಿಲೆ ಇಲ್ಲದೆ ಇರತಕ್ಕಂಥ ಪ್ರಾಣಿಗಳಿಂದ ಬೇರ್ಪಡಿಸ್ಬೇಕು, ಸೆಗ್ರಿಗೇಷನ್ ಅಂತ ಕರಿತೀವಿ.
ದೂರ ಇಡಬೇಕು, ಬೇರ್ಪಡಿಸ್ಬೇಕು. ಓಕೆ
ಮೇಯ್ನಾಗಿ ಸೆಗ್ರಿಗೇಟ್ ಮಾಡಬೇಕು, ಮೆತ್ತವಾದಂಥ ಪದಾರ್ಥಗಳು ಕೊಡಬೇಕು.
ಓಕೆ. ಹ್ಮ್ ಹ್ಮ್
1 ರಿಂದ 2 ವಾರ ಅವನ್ನು ಒಳ್ಳೆ ರೀತಿಯಲ್ಲಿ ಒಳ್ಳೆಯ ವಾತಾವರಣದಲ್ಲಿ ಆರೈಕೆ ಮಾಡಬೇಕು.
ಹ್ಮ್ ಸರ್, ಈ ವೈರಾಣು ಮಾಮೂಲಿ ತಾಪಮಾನದಲ್ಲಿ ವಾತಾವರಣದಲ್ಲಿ ಎಷ್ಟು ದಿನ ಅದು ಬದುಕಿರುತ್ತೆ? ಅದರದ್ದು ಇನ್ಕ್ಯುಬೇಷನ್ ಪೀರಿಯಡ್ ಅಥವಾ ಅದ್ರದ್ದು ಹರಡಲಿಕ್ಕೆ ಎಷ್ಟು ದಿನ ಟೈಮ್ ತಗೊಳುತ್ತೆ?
ಮೇಡಮ್, ಇದು ಮೇಯ್ನು ವಾತಾವರಣದ ಮೇಲೆ ಆಧಾರಪಟ್ಟಿರುತ್ತೆ.
ಹ್ಮ್ ಹ್ಮ್
ಬಿಸಿ ವಾತಾವರಣ ಇದ್ದಾಗ ಆದಷ್ಟು ಬೇಗ ಸರ್ವೈವ್ ಆಗಲ್ಲ.
ಹಾಂ
ತಣ್ಣಗಿನ ವಾತಾವರಣದಲ್ಲಿ 22 ದಿವಸ ತನಕ ನೆಲದಲ್ಲಿ ಇರುತ್ತೆ ಮೇಡಮ್. ಮತ್ತು ಹಾಲು ಮತ್ತು ಗಂಜಲದಲ್ಲೆಲ್ಲನೂ 11 ದಿವಸ ತನಕ ಇರುತ್ತೆ.
ಓಕೆ. ಸರ್, ನೀವು ಹೇಳಿದ್ರೆ ಇವಾಗ ಬೇರ್ಪಡಿಸ್ಬೇಕು, ರೋಗ ಬಂದಿರೋ ಪ್ರಾಣಿನ ಬೇರೆ ಪ್ರಾಣಿಗಳಿಂದ, ಆರೋಗ್ಯವಂತ ಪ್ರಾಣಿಗಳಿಂದ ಬೇರ್ಪಡಿಸ್ಬೇಕು ಅಂತ.
ಹೌದು.
ಈ ರೋಗಗ್ರಸ್ತ ಪ್ರದೇಶಗಳಲ್ಲೇ ಒಂದು ಪ್ರದೇಶ ಅಂತ ಇಟ್ಕೊಂಡು ಈಗ ಜಾತ್ರೆ ಅಂತ ಹೇಳಿದ್ರೆ ಅಕಸ್ಮಾತ್ ಅಲ್ಲಿ ಏನಾದ್ರು ಇದ್ದಾಗ ಅಂತಹ ಪರಿಸ್ಥಿತಿನಲ್ಲಿ ಹೇಗೆ ನಿಭಾಯಿಸೋದು, ಹೇಗೆ ನಿರ್ವಹಣೆ ಹೇಗೆ?
ನಿರ್ವಹಣೆ ಅಂದರೆ ನಾವು ರಿಂಗ್ ವ್ಯಾಕ್ಸಿನೇಷನ್ ಅಂತ ಸ್ಟಾರ್ಟ್ ಮಾಡ್ಕೊಡ್ಬೇಕು. ರಿಂಗ್ ವ್ಯಾಕ್ಸಿನೇಷನ್ ಅಂದರೆ ಯಾವ ಜಾಗದಲ್ಲಿ ಕಾಯಿಲೆ ಕಾಣಿಸ್ಕೊಂಡಿರುತ್ತೆ, ಹೊರಭಾಗದಿಂದ ಕಾಯಿಲೆ ಕಾಣಿಸ್ಕೊಂಡಿರುತ್ತೆ, ಒಳಭಾಗದಲ್ಲಿ ಆದಷ್ಟು ಬೇಗ ಶೀಘ್ರದಲ್ಲಿ ರಿಂಗ್ ವ್ಯಾಕ್ಸಿನೇಷನ್ ಅಂತ ಏನು ಕರಿತೀವಿ, ಆ ಒಂದು ವ್ಯಾಕ್ಸಿನೇಷನ್ ಮಾಡಬೇಕು.
ಹಾ. ಹ್ಮ್ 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 ಹ್ಮ್
ಮತ್ತು ತುರ್ತಾಗಿ ಚಿಕಿತ್ಸೆ ಮಾಡಿಸ್ಬೇಕು ಮೇಡಮ್.
ಈ ಲಸಿಕೆ ಎಲ್ಲ ಕಡೆ ಲಭ್ಯ ಇದೆಯಾ ಸರ್?
ಇದೆ ಮೇಡಮ್, ಸರ್ಕಾರದಿಂದಲೇ ಉಚಿತವಾಗಿ ಎಲ್ಲ ಪಶುವೈದ್ಯ ಆಸ್ಪತ್ರೆಗಳಲ್ಲಿ ವರ್ಷದಲ್ಲಿ 2 ಸಲ 6 ತಿಂಗಳಿಗೊಮ್ಮೆ ಲಸಿಕೆ ಕಂಪಲ್ಸರಿ ಎಲ್ಲ ಜಾನುವಾರುಗಳಿಗೆ ಕೊಡಿಸ್ಬೇಕು.
ಎಲ್ಲ ಪಶು ವೈದ್ಯಕೀಯ ಆಸ್ಪತ್ರೆಗಳಲ್ಲಿ ಲಭ್ಯ ಇದೆ. ಸರಿ. ಆ ಪರಿಸರನ ಸ್ವಚ್ಛವಾಗಿಡೋದಕ್ಕೆ ಯಾವ ರೀತಿಯಾದಂತಹ ಈ ಡಿಸ್ಇನ್ಫೆಕ್ಟೆಂಟ್ ಅಂತ ಹೇಳ್ಬೋದು ಅದು?
ಮೇಡಮ್, ಈಗ ಯಾವುದೇ ಒಂದು ಹಳ್ಳಿಯಲ್ಲಿ ಮತ್ತು ಒಂದು ಜಾಗದಲ್ಲಿ ಕಾಯಿಲೆ ಕಾಣಿಸ್ಕೊಂಡಾಗ ಆ ಜಾಗದಲ್ಲೆಲ್ಲ ಸೋಡಿಯಂ ಹೈಪೋಕ್ಲೋರೈಡ್ ಅಂತ ಹೇಳ್ಬಿಟ್ಟು ಆ್ಯಂಟಿಸೆಪ್ಟಿಕ್ ಸ್ಪ್ರೇ ಮಾಡಬೇಕು.
ಹಾ. ಹ್ಮ್ ಹ್ಮ್ ಹ್ಮ್
ಮತ್ತು ಈ ಕಾಯಿಲೆ ಕಾಣಿಸ್ಕೊಂಡ ಜಾನುವಾರುಗಳಿಗೆ ದಿವಸಕ್ಕೆ 2-3 ಸಲ ಬಾಯಿ ಮತ್ತು ಕಾಲನ್ನು ಇದರಿಂದ ಸ್ವಚ್ಛ ಮಾಡಬೇಕು.
ಹಾ. ಸ್ವಚ್ಛ ಮಾಡಬೇಕು. ಹ್ಮ್.
ಯಾವುದು ಸೋಡಿಯಂ
ಹೈಪೋಕ್ಲೋರೈಟಿಂದ,
ಹೈಪೋಕ್ಲೋರೈಡ್ ಅಲ್ಲ ಮೇಡಮ್, ಇದು ಸೋಡಿಯಂ ಬೈಕಾರ್ಬೊನೇಟ್ ಸೊಲ್ಯೂಷನ್.
ಬೈಕಾರ್ಬೋನೇಟಿಂದ ನೆಲಕ್ಕೆ.
ಹೈಪೋಕ್ಲೋರೈಡು ನೆಲಕ್ಕೆ ಮತ್ತು ಸೋಡಿಯಂ ಬೈಕಾರ್ಬೊನೇಟು ಪ್ರಾಣಿಗಳ ಬಾಯಿ ಮತ್ತು ಕಾಲು ತೊಳಿಲಿಕ್ಕೆ ಉಪಯೋಗಿಸ್ಬೇಕು.
ಹ್ಮ್ ಹ್ಮ್. ಸರ್, ಈ ಲಸಿಕೆನ ಒಂದು ಏನಾದ್ರು ಅವಧಿ ಅಂತ ಇದೆಯಾ? ಇಷ್ಟರಲ್ಲಿ ಹಾಕಿಸ್ಬೇಕು ಅಂತ ಏನಾದ್ರು ಇದೆಯಾ?
ಮೇಡಮ್, ಇದು ವೈರಲ್ ಡಿಸೀಸ್ ಆಗಿರೋದ್ರಿಂದ ಇಮ್ಯುನಿಟಿ ಡೆವಲಪ್ ಆಗೋದು ಶಾರ್ಟ್ ಟರ್ಮ್ ಆಗುತ್ತೆ. ಆದ್ದರಿಂದ ಪ್ರತಿ 6 ತಿಂಗಳೊಳಗೊಮ್ಮೆ ಕಂಪಲ್ಸರಿಯಾಗಿ ಎಲ್ಲ ಜಾನುವಾರುಗಳು ಕೊಡಿಸ್ಬೇಕು.
ಹ್ಮ್ ಹ್ಮ್. ಸರ್, ಇದು ನೀವು ಹೇಳ್ತಾ ಇದ್ರಿ ರಿಂಗ್ ವ್ಯಾಕ್ಸಿನೇಷನ್ ಅಂತ. ಸೊ ಆಚೆಯಿಂದ ಒಳಗೆ ಈ ಅಂದ್ರೆ ಏನು ಸರ್ ಅದು?
ಎಲ್ಲೇ ಒಂದು ಜಾಗದಲ್ಲಿ ಕಾಯಿಲೆ ಕಾಣಿಸ್ಕೊಂಡಾಗ, ಒಂದು ಗ್ರಾಮದಲ್ಲಿ ಅಂದ್ಕೊಳ್ಳಿ, ಯಾವುದೋ ಒಂದು ಮನೆ ಹತ್ರ ಕಾಯಿಲೆ ಕಾಣಿಸ್ಕೊಂಡಿರುತ್ತೆ, ಆ ಒಂದು ಮನೆ ಬಿಟ್ಟು ಬೇರೆ ಸುತ್ತಮುತ್ತಲಿರ್ತಕ್ಕಂಥ ಮನೆಗಳು ಫಸ್ಟ್ ಮಾಡ್ಕೊಂಡು ಕೊನೆಗೆ ಆ ಮನೆ ಹತ್ರ ಬರೋದು.
ಹಾ ಹಾ. ಓ, ಓಕೆ.
ಆದಷ್ಟು ಕಡಿಮೆ ಸಮಯದಲ್ಲಿ ಆ ಒಂದು ಗ್ರಾಮದಲ್ಲಿ ಸುತ್ತ ಮಾಡ್ಕೊಂಡು ಬಂದರೆ ಅದೇ ರಿಂಗ್ ವ್ಯಾಕ್ಸಿನೇಷನ್ ಅಂತ ಕರಿತೀವಿ.
ಸುತ್ತ. ಸರ್, ಈ ವೈರಾಣುನ ತಡೆದಂತೆ, ಮಲ್ಟಿಪ್ಲೈ ಆಗದಂತೆ ತಡಿಲಿಕ್ಕೆ ಇವಾಗ ಲಸಿಕೆ ಅಂತ ಹೇಳಿದ್ರಿ, ಅದರ ಜೊತೆಗೆ ಬೇರೆ ಇನ್ಯಾವ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಬೇಕು?
ನೋಡಿ ಮೇಡಮ್, ಈಗ ವ್ಯಾಕ್ಸಿನೇಷನ್ ಮಾಡಬೇಕಾದ್ರೆ ನಾವು ಪ್ರತಿಯೊಂದು ಹಸುಗೂ ಒಂದು ಸೂಜಿ ಬಳಸಬೇಕು.
ಹಾ.
ಆಮೇಲೆ ಈಗ ಎಲ್ಲಿ ಕಾಯಿಲೆ ಇರುತ್ತೋ ಅಲ್ಲಿ ಒಂದು ಗುಂಪು ಕೂಡಿಸಿ ವ್ಯಾಕ್ಸಿನೇಷನ್ ಮಾಡೋದಕ್ಕಿಂತ ಮನೆ ಮನೆಗೂ ಹೋಗಿ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಕಾಯಿಲೆ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್
ಮತ್ತು ಆ ಗ್ರಾಮ ಎಲ್ಲನೂ ಡಿಸ್ಇನ್ಫೆಕ್ಟೆಡ್ ಮಾಡೋದ್ರಿಂದ, ಈ ಥರ ಎಲ್ಲ ಮಾಡೋದ್ರಿಂದ ಕಾಯಿಲೆ ಕಂಟ್ರೋಲ್ ಮಾಡ್ಬೋದು.
ಹ್ಮ್. ಈಗ ಗರ್ಭ ಧರಿಸಿರುವಂತಹ ಹಸುವಿನಲ್ಲಿ ಏನಾದ್ರು ಈ ರೋಗ ಕಂಡು ಬಂತು ಅಂತ ಹೇಳಿದ್ರೆ ಆ ಹಸುವಿನ ಆರೈಕೆ ಹೇಗೆ ಸರ್?
ಮೇಡಮ್, ಆ ಹೆಚ್ಚಿನ ಒಂದು ಕಾಳಜಿ ತಗೊಂಡು ನಾವು ಅದಕ್ಕೆ ಏನು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಟ್ಟು
ಆ ಕರುವಿಗೆ ಯಾವುದು ಅದರದ್ದು ಇದು ಬರೋದಿಲ್ಲ?
ಮೇಡಮ್, ಅಬಾರ್ಷನ್ ಆಗೋ ಚಾನ್ಸು ಇರುತ್ತೆ ಮೇಡಮ್, ಕಂದಾಕೊಳ್ಳೋ ಚಾನ್ಸ್ ಇರುತ್ತೆ.
ಹಾ.
ಅದನ್ನು ನಾವು ಪ್ರಿವೆಂಟ್ ಮಾಡಬೇಕಂದ್ರೆ ಒಂದು ಪಶುವೈದ್ಯರನ್ನ ಕಾಣಿ ಅವ್ರ ಹತ್ರ ಒಂದು ಸೂಕ್ತವಾದ ಚಿಕಿತ್ಸೆ ಕೊಡಿಸ್ಬೇಕು.
ಹ್ಮ್ ಹ್ಮ್. ಸರ್, ಇದು ಈ ಕಾಲುಬಾಯಿ ರೋಗ ಬೇರೆ ಸುತ್ತಮುತ್ತ ಸಾಕು ಪ್ರಾಣಿಗಳಲ್ಲದೆ ಬೇರೆ ಪ್ರಾಣಿಗಳಲ್ಲೂ ಕೂಡ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರಿ.
ಹೌದು ಮೇಡಮ್,
ಯಾವ ಪ್ರಾಣಿಗಳು, ಕಾಡು ಪ್ರಾಣಿಗಳಲ್ಲಿ ಕಾಣಿಸ್ಬೋದು?
ಕಾಡು ಪ್ರಾಣಿಗಳಲ್ಲಿ ಈ ಗೊರಸು ಇರ್ತಕ್ಕಂಥ ಆನೆ, ಇದು ಹಂದಿ ಆಗಲಿ, ಮತ್ತು ಕಾಡೆಮ್ಮೆ ಆಗಲಿ, ಜಿಂಕೆ ಆಗಲಿ, ಈ ಫಾರೆಸ್ಟಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳಿಗೂ ಬರೋ ಅವಕಾಶ ಇದೆ ಮೇಡಮ್,
ಹ್ಮ್ ಹ್ಮ್. ಹಾ. ಸೊ ಅಲ್ಲಿಂದ ಇವಾಗ ನಮ್ಮ ನಾಗರಿಕತೆ ಇರುವಂತ ಈ ಪ್ರದೇಶಗಳಿಗೂ ಕೂಡ ಹರಡುವಂತ ಚಾನ್ಸಸ್ ಇರುತ್ತೆ ಸರ್ ಅದು?
ಇರುತ್ತೆ ಮೇಡಮ್. ಮೇಯ್ನು ಈ ಅರಣ್ಯ ಸುತ್ತಮುತ್ತಲಿರ್ತಕ್ಕಂಥ ಪ್ರಾಣಿಗಳಿಗೆ ಪ್ರತಿ ವರ್ಷವೂ ಗ್ರಾಮಗಳಿಗೆ ವರ್ಷದಲ್ಲಿ 2 ಸಲ ವ್ಯಾಕ್ಸಿನೇಷನ್ ಮಾಡಬೇಕು, ಮುಂಜಾಗ್ರತೆ ಕ್ರಮವಾಗಿ.
ಗ್ರಾಮಗಳಿಗೆ. ಸೊ ಅರಣ್ಯ ಪ್ರದೇಶದಲ್ಲಿ ಅಲ್ಲಿ ಬರುವಂತ ಪ್ರಾಣಿಗಳಿಗೆ ಏನೂ ಚಿಕಿತ್ಸೆ ಮಾಡೋದು ಅಥವಾ ಅದಕ್ಕೋಸ್ಕರ ಯಾವುದೇ ಅಂತ ಕಾರ್ಯಕ್ರಮ ಅಂತ ಇಲ್ಲ.
ಇಲ್ಲ ಮೇಡಮ್, ನಮ್ಮ ಜಾನುವಾರುಗಳಿಗೆ ನಾವು ಪ್ರೊಟೆಕ್ಷನ್ ಮಾಡ್ಕೋಬೇಕು,
ಇಲ್ಲ. ಸೊ ನಮಗೆ ಹೇಗೆ ಪ್ರೊಟೆಕ್ಷನ್ ಮಾಡ್ಕೋಬೇಕು ಅಷ್ಟೇ. ಅದಕ್ಕೆ 6 ತಿಂಗಳಿಗೊಮ್ಮೆ ಒಂದು ಬಾರಿ ಲಸಿಕೆನ ಕಂಪಲ್ಸರಿ ಹಾಕಿಸ್ಬೇಕು ಸರ್.
ಲಸಿಕೆ ಹಾಕೋದು ಸರಿ
ಇವಾಗ ಕರುವಿನಲ್ಲಿ ಹಾಕಿಸ್ಬೇಕಂತಿದ್ಯಾ ಒಂದು ಏಜ್ ಗ್ರೂಪ್ ಅದಕ್ಕೆ?
ಮೇಡಮ್. 3 ತಿಂಗಳ ಮೇಲ್ಪಟ್ಟಕ್ಕಂಥ ಎಲ್ಲ ಕರುಗಳಿಗೂ ಮತ್ತು ಜಾನುವಾರುಗಳಿಗೂ ಲಸಿಕೆ ಕೊಡಿಸ್ಬೇಕು.
ಇವಾಗ ಇದಕ್ಕೆ ಸಂಬಂಧಪಟ್ಟಾಗೆ ನಾನು ರೇಬಿಸ್ ರೋಗದ್ದು ಕೂಡ ಒಂದು ಕ್ವೆಶನ್ ಕೇಳ್ಬೇಕಂತಿದ್ದೀನಿ ಸರ್. ಈ ರೇಬಿಸ್ ರೋಗ ಬಂದಾಗ ಕೂಡ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಲಸಿಕೆ ಹಾಕ್ತಾರೆ. ಅದು ಎಲ್ಲ ಇವಾಗ ಚಿಕ್ಕ ಮರಿಯಿಂದನೂ ಹಾಕ್ತಾರಾ ಅಥವಾ ಹೇಗೆ ಸರ್? ಅದು ದೊಡ್ಡ ನಾಯಿಗಳಿಗೆ ಹಾಕ್ತಾರ?
ಇಲ್ಲ ಮೇಡಮ್, 3 ತಿಂಗಳ ಮೇಲ್ಪಟ್ಟಂಥ ಮರಿಗಳಿಗೆ ಮೊದಲನೇ ಡೋಸ್ ಕೊಡ್ತೀವಿ, ಮತ್ತು 21 ದಿವಸಕ್ಕೆ ಬೂಸ್ಟರ್ ಡೋಸ್ ಅಂತ ಕೊಡ್ತೀವಿ.
ಹಾ. ಹ್ಮ್.
ತದನಂತರ ಪ್ರತಿ ವರ್ಷಕ್ಕೊಮ್ಮೆ ಕೊಟ್ಕೊಂಡು ಹೋದರೆ ಸಾಕು.
ಸೊ ಇಲ್ಲೂ ಕೂಡ ಬೂಸ್ಟರ್ ಡೋಸ್ ಅವಶ್ಯಕತೆ ಇದೆಯಾ ಸರ್?
ಬೂಸ್ಟರ್ ಡೋಸ್ ಅವಶ್ಯಕತೆ ಇದೆ ಮೇಡಮ್ ಕರುಗಳಿಗೆ, ಕರುಗಳಿಗೆ ಮಾತ್ರ.
ಕರುಗಳಿಗೆ ಮಾತ್ರ?
ಮತ್ತು ನಾವು ಲಸಿಕೆ ಹಾಕೋ ಟೈಮಲ್ಲಿ ಕಾಯಿಲೆ ಇರ್ತಕ್ಕಂಥ ಪ್ರಾಣಿಗಳಿಗೆ, ಜ್ವರ ಕಾಯ್ತಕ್ಕಂಥ ಪ್ರಾಣಿಗಳಿಗೆ ಲಸಿಕೆ
ಹಾ. ಹ್ಮ್. ಮಾಡಬಾರ್ದು.
ಮಾಡಬಾರ್ದು. ಅವಕ್ಕೆ ಕೂಂಬಿಂಗ್ ಅಂತ ಆ ಕಾಯಿಲೆಯಿಂದ ವಾಸಿ ಆದಮೇಲೆ ತದನಂತರ ಕೂಂಬಿಂಗ್ ಅಂತ ಮಾಡ್ತೀವಿ.
ಕೂಂಬಿಂಗ್ ಅಂತ ಹೇಳಿದ್ರೆ ಏನು ಸರ್?
ಕೂಂಬಿಂಗ್ ಅಂದರೆ ಅವಕ್ಕೆ ಯಾವುದೇ ಕಾಯಿಲೆ ಇದ್ದ ಸಂದರ್ಭದಲ್ಲಿ ಮತ್ತೆ ಬಿಟ್ಟಿರ್ತೀವಲ್ಲ, ನೆಕ್ಸ್ಟು ಆ ಕಾಯಿಲೆಯಿಂದ ವಾಸಿ ಆದಮೇಲೆ ಏನು ಮಾಡ್ತೀವಿ, ಅದು ಕೂಂಬಿಂಗ್.
ಹಾ. ಹಾ. ಈ ಲಸಿಕೆನ ಎಲ್ಲ ಹೇಗೆ ಅದನ್ನ ತಂದು ಇದು ಮಾಡ್ಕೊಂಡಿರ್ತಾರೆ ಸರ್, ಪ್ರಿಸರ್ವ್ ಮಾಡಿರ್ತಾರೆ?
ಮೇಡಮ್ ನಾವು ಯಾವಾಗಲೂ ಸಮೇತ 4 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲೇ ಸ್ಟೋರ್ ಮಾಡಬೇಕು.
ಸೊ ಅದು ಎಷ್ಟು ತನಕ ಇರುತ್ತೆ, ಅವಧಿ ಎಲ್ಲಿ ತನಕ ಇರುತ್ತೆ ಅದ್ರದ್ದು? ಹಾ.
ಕೋಲ್ಡ್ ಚೈನ್ ಅಂತ ಏನಿದೆ ಅದನ್ನು ಮೇಂಟೈನ್ ಮಾಡಬೇಕು.
ಹಾ.
ಇದು ಲೈವ್ ಅಟಿನ್ಯೂಯೇಟೆಡ್ ವ್ಯಾಕ್ಸಿನ್ ಆಗಿರೋದ್ರಿಂದ ಕೋಲ್ಡ್ ಚೈನು ಕಂಪಲ್ಸರಿ ಮೇಂಟೈನ್ ಮಾಡಬೇಕು.
ಹ್ಮ್. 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 ಹ್ಮ್.
ಐಸಲ್ಲೇ ಇಟ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ವ್ಯಾಕ್ಸಿನೇಷನ್ ಮಾಡಬೇಕಾಗುತ್ತೆ.
ಸೊ ಇವಾಗ ಒಂದು ಲಸಿಕೆ ಬಾಟಲಿಂದ ನಾನು ಅದನ್ನು ಒಂದು ರಾಸುಗೆ ಕೊಡ್ಲಿಕ್ಕೆ ಉಪಯೋಗಿಸಿರ್ತೇನೆ, ಅದರ ನಂತರ ಇನ್ನೊಂದು ರಾಸುಗೂ ಕೂಡ ಅದನ್ನು ಕೊಡ್ಬೋದಾ?
ಅದೇ ಬಾಟ್ಲು ಮುಗಿಯೋ ತನಕ ಒಂದು ಬಾಟ್ಲಿಂದ ನೀಡ್ಲ್ ಬದಲಾಯಿಸಿ ಪ್ರತಿಯೊಂದು ಜಾನುವಾರಿಗೆ ಒಂದು ನೀಡ್ಲ್ ಬಳಸಬೇಕು ಮೇಡಮ್.
ಓಕೆ ಸರ್, ಇವಾಗ ಒಂದು ಕರೆ ಸಿದ್ಧ ಇದೆ, ವಿಜಯ್ ಅಂತ ಹಾವೇರಿಯಿಂದ.
ಓಕೆ,
ಹಲೋ ವಿಜಯ್ ಅವರೇ, ನಮಸ್ಕಾರ.
ಹೌದು, ಹೇಳಿರಿ.
ನಿಮ್ಮ ಕ್ವೆಶನ್ ಕೇಳಿ, ಪ್ರಶ್ನೆ ಕೇಳಿ.
ನಮಸ್ಕಾರ. ಅದೇ ಗುಳ್ಳೆ ರೋಗ ಬಂದಿತ್ತಲ್ಲ ಇವಾಗ, ನಮ್ಮ ಕರುಗೆ ಬಂದಿತ್ತು 2 ವರ್ಷದ ಕರಿಗೆ.
ಹಾ. ಹಾ.
ಅದೇ ಗುಳ್ಳೆ ಗುಳ್ಳೆ ಆಗಿದ್ದವು. ಈಗ ಅದು ಟ್ಯೂಬ್ ಹಾಕ್ಸಿದೇವೆ, ನಿಂತೈತೆ ರೀ.
ಹಾ.
ಅದು ಮತ್ತೆ ತಿರುಗಿ ಏನು ರಿಟರ್ನ್ ಆಗೋ ಅಂತ ಏನಿಲ್ಲಲ್ಲ ರೀ?
ಸರ್, ಅದು ಮತ್ತೆ ಬರೋ ಚಾನ್ಸಸ್ ಇರುತ್ತಾ ಅಂತ ಕೇಳ್ತಾರೆ.
ಬರ್ಬೋದು, ಬರಬಾರ್ದಂತೇನಿಲ್ಲ. ಒಂದು ಸಲ ಬಂದಮೇಲೆ ಅದರ ಎಫೆಕ್ಟ್ಸ್ ಇರುತ್ತೆ ನೋಡಿ ನಿಮಗೆ.
ಹ್ಞೂ.
ಈ
ಅವು ಗುಳ್ಳೆ ಈಗೆಲ್ಲ ಮಾದು ಬಿಟ್ಟಾವೆ ರೀ.
ಅದು ನೀವು ಹೇಳ್ತಾ ಇರೋದು ಚರ್ಮಗಂಟು ರೋಗ, ಅದು ಬೇರೆ.
ಮೈ ಮೈ ಹಾಂ, ಚರ್ಮದ ಮೇಲೆ ಬಂದಿತ್ತಲ್ಲ ಗುಳ್ಳೆ ಅದ್ರದ್ದು.
ಅದು ಚರ್ಮಗಂಟು ರೋಗ,
ಹಾ
ಹಾಂ.
LSD ಅಂತ ಕರಿತೀವಿ, ಲಂಪಿ ಸ್ಕಿನ್ ಡಿಸೀಸ್ ಅಂತ, ಅದು ಬೇರೆ.
ಹಾಂ, ಹೌದು ರೀ. ಅದು 2 ವರ್ಷದ ಕರುಗೆ ಬಂದಿತ್ತು ರೀ, ಫುಲ್ಲು ಮೈಗೆಲ್ಲ ಬಂದಿತ್ತು.
ಹಾಂ
ಅದು ವಾಸಿ ಆಯಿತು.
ಹಾಂ
ಇವಾಗ ಅದು ಟ್ಯೂಬ್ ಹಾಕ್ಸಿದ್ದೇವೆ ನಾವು ಈಗ ಆ ಕರಿಗೆ, 2.5
ಹಾಂ ಹಾಂ
ಸರ್, ಅವ್ರು ಇವಾಗ ಕಾಲು ಬಾಯಿ ಜ್ವರಕ್ಕೆ ಲಸಿಕೆ ಹಾಕಿಸ್ಬೋದಾ?
ವರ್ಷದ ಕರಿಗೆ.
ಹಾಕ್ಸ್ಬೋದು. ಅದು ಬೇರೆ ಕಾಯಿಲೆ, ಇದು ಬೇರೆ ಕಾಯಿಲೆ. ಅದು ಪಾಕ್ಸ್ ಗ್ರೂಪ್ ಕಾಯಿಲೆ,
ಹೌದ್ರಾ?
ಹಾ.
ಈಗ ಮತ್ತೆ ಅವು ಈ ಕಾಲು ಬಾಯಿ ಜ್ವರದ್ದು ಲಸಿಕೆ ಹಾಕ್ಬೋದ್ರಿ?
ಅದು ಚರ್ಮಗಂಟು ರೋಗ.
ಕಬ್ಬು ಐತೆ ಅದು ಕರು.
ಹಾಂ, ಹಾಕ್ಬೋದು, ಹಾಕ್ಸ್ಬೋದು, ನೀವೇನು
ಹಾಂ.
ಜ್ವರ ಆದ್ರೆ ಅದು ಹುಷಾರಾದ ಮೇಲೆ ಹಾಕಿಸ್ಬೇಕು.
ತೊಂದರೆ ಏನಿಲ್ಲ. ಹುಷಾರಾದ ಮೇಲೆ ಹಾಕ್ಸಿ.
ಆಗೈತೆ ರೀ. ಇವಾಗ ಟೂಬ್ ಹಾಕ್ಸೇವೆ ಅದಕ್ಕೆ ಕರುಗೆ, ಅದು 2.5 ವರ್ಷದ ಆಕಳಿಗೆ ಹೊಸದಾಗಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೇಳಿದ್ವಿ.
ಹಾಕ್ಸ್ಬೋದು, ತೊಂದರೆ ಏನಿಲ್ಲ, ಕಾಯಿಲೆ ಏನಿಲ್ಲ ಅಂದರೆ ಹಾಕ್ಸ್ಬೋದು.
ಹಾಕ್ಬೋದಾ? ಹಾಂ.
ಅದು ವಾಸಿಯಾದ ನಂತರ ಕಾಲುಬಾಯಿ ಜ್ವರದ ಲಸಿಕೆ ಕೂಡ ನೀವು ಹಾಕ್ಸ್ಬೋದು ಅಂತ ಸರ್ ಹೇಳ್ತಾ ಇದ್ದಾರೆ. ಓಕೆ ಸರ್, ಲಸಿಕೆ ಇವಾಗ ಅದೇ ತುಂಬ ಜನರಲ್ಲಿ ಈ ಮಾಹಿತಿ ಸರಿಯಾಗಿ ಇರುವುದಿಲ್ಲ. ಒಂದು ಕಾಯಿಲೆ ಬಂದಾಗ ಆ ಕಾಯಿಲೆ ವಾಸಿಯಾದ ನಂತರ ಎಂಥ ಟೈಮ್ ಗ್ಯಾಪ್ ಅಂತ ಏನಾದ್ರು ಅವಧಿ ಅಂತ ಇರುತ್ತಾ? ಅದಾದ ನಂತರ ಲಸಿಕೆ ಕೊಡಬೇಕು ಅಂತ ಎಷ್ಟು ದಿನ ಅಂತ ಇರುತ್ತೆ ಸರ್?
ಮೇಡಮ್, ಈ ಕಾಯಿಲೆ ಕಾಣಿಸ್ಕೊಂಡ್ಮೇಲೆ ಸಾಮಾನ್ಯವಾಗಿ 15 ದಿವಸದೊಳಗೆ ಕಾಯಿಲೆ ವಾಸಿಯಾಗುತ್ತೆ.
15 ದಿನಗಳು.
15 ದಿವಸದೊಳಗೆ. ಈ ಕಾಯಿಲೆ ಹರಡುವುದು ಜಾಸ್ತಿ, ಇದರಲ್ಲಿ ಸಾಯೋದು ಕಡಿಮೆ, ಅಂದರೆ ಮಾರ್ಬಿಡಿಟಿ ಜಾಸ್ತಿ, ಮಾರ್ಟಾಲಿಟಿ ಕಡಿಮೆ.
ಹ್ಮ್ ಹ್ಮ್ ಮಾರ್ಟಾಲಿಟಿ ಕಡಿಮೆ.
ಮಾರ್ಟಾಲಿಟಿ ಕಡಿಮೆ ಇದೆ.
ಸೊ ಹಾಗಾದ್ರೆ ಇದು
ನಾವು ಪ್ರತಿ 6 ತಿಂಗಳಿಗೊಮ್ಮೆ ಲಸಿಕೆ ಹಾಕಬೇಕಾದ್ರೆ ಹೆಚ್ಚಿನ ಪ್ರಚಾರ ಕೊಡ್ತೀವಿ.
ಹ್ಮ್ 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 ಇದು ಸಾಮೂಹಿಕವಾಗಿ ಮಾಡುವಂತಹ.
ಪೋಸ್ಟರ್ಸು, ಪಾಂಪ್ಲೆಟ್ಸು, ಬ್ಯಾನರ್ಸು ಎಲ್ಲ ಕಡೆ ಹಾಕಿ ಇಲಾಖೆಯಿಂದ ಹೆಚ್ಚಿನ ಪ್ರಚಾರ ಕೊಟ್ಟು ಲಸಿಕೆ ಮಾಡಿಸ್ತೀವಿ ಮೇಡಮ್. ಸಾಮೂಹಿಕವಾಗಿ ಮಾಡ್ತೀವಿ ಪ್ರತಿ 6 ತಿಂಗಳಿಗೊಮ್ಮೆ. ಈಗ ಈ ತಿಂಗಳು ತಾನೇ ಮಾಡಿದ್ದೀವಿ.
ಹ್ಮ್
ಈಗೆಲ್ಲ ಬೂಸ್ಟರ್ ಮತ್ತು ಕೂಂಬಿಂಗ್ ನಡೀತಾ ಇದೆ ಮೇಡಮ್, 30ನೇ ತಾರೀಕು ತನಕ ಇರಬೇಕು.
ಹಾ ಹಾ ಸರ್, ಇವಾಗ ಒಂದು ಪ್ರದೇಶದಲ್ಲಿ ಆ ಒಂದು ರಾಸುನಲ್ಲಿ ಅದು ಮನೇಲಿ ಕಾಣಿಸ್ಕೊಳ್ತು ಅಂತ ಇಟ್ಟುಕೊಳ್ಳಿ, ಅವರು ಈಗ ಆ ರಾಸುನ ಬೇರೆ ಕಡೆಯಿಂದ ಸೆಪರೇಟ್ ಮಾಡಿ ಇಟ್ಟು ಅದನ್ನ ಮಾಡಬೇಕು. ಅಲ್ಲಿ ಹೇಗೆ ಮಾಡೋಕ್ಕಾಗುತ್ತೆ ಸರ್? ಅದು ಎಷ್ಟೊಂದಿರುತ್ತವೆ ಅಂತ ಪರಿಸ್ಥಿತಿನಲ್ಲಿ.
ಒಂದು ಕಾಯಿಲೆ ಆಗಿರ್ತಕ್ಕಂಥ ಒಂದು ರಾಸನ್ನು ಬೇರ್ಪಡಿಸಿದಾಗ ಬೇರೆ ಕಾಯಿಲೆಗೆ ಹರಡುವ ಅವಕಾಶ ಕಡಿಮೆ ಆಗುತ್ತೆ ಮೇಡಮ್.
ಹ್ಮ್
ಅವರು ಬೇರ್ಪಡಿಸಿದ್ರೆ ಎಲ್ಲ ಜಾನುವಾರುಗಳಿಗೂ ಬರೋ ಅವಕಾಶ ಇರುತ್ತೆ.
ಹ್ಮ್
ಸಾಧ್ಯವಾದಷ್ಟು ಬೇರ್ಪಡಿಸಿದ್ರೆ ಒಳ್ಳೆಯದು.
ಒಳ್ಳೇದು ಸರ್. ಮತ್ತೊಂದು ಕರೆ ಸಿದ್ಧ ಇದೆ, ಈಶ್ವರಪ್ಪ ಅಂತ ಹಾಸನ ಇಂದ. ಹಲೋ,
ಹಲೋ,
ನಮಸ್ಕಾರ ಈಶ್ವರಪ್ಪ ಅವರೇ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ನಮಸ್ಕಾರ. ನಮಸ್ಕಾರ ಮೇಡಮ್.
ಕೇಳಿ ನಿಮ್ಮ ಪ್ರಶ್ನೆನ.
ನಮಸ್ಕಾರ.
ಮೇಡಮ್, ಕಾಲುಬಾಯಿ ಜ್ವರಕ್ಕೆ ಲಸಿಕೆ ಹಾಕೋಕೆ ಬರ್ತಾರೆ ಮೇಡಮ್.
ಹ್ಮ್
ಹಳ್ಳಿಗಳಿಗೆಲ್ಲ ಕೆಲವೇ ಮಂದಿ ಹಾಕ್ಸ್ಕೊಂತಾರೆ.
ಹಾ
ಅದು ಮತ್ತೆ ಕಾಯಿಲೆ ಎಲ್ಲ ಕಡೆಗೂ ಹರಡುತ್ತಾ ಹೇಗೆ? ಆಮೇಲೆ ಇಂಜೆಕ್ಷನ್ ಮಾಡಿಸೋದ್ರಿಂದ ಜ್ವರ ಬರುತ್ತೆ ಅಂತ ಹಳ್ಳಿಗಳಲ್ಲಿ ತಪ್ಪು ಕಲ್ಪನೆಯಿಂದ ಯಾರು ಮಾಡಿಸೋದಿಲ್ಲ ಮೇಡಮ್, ಜಂತು ಬರುತ್ತೆ ಅಂತ.
ಹಾ ಹಾ ಹಾ
ಅದಕ್ಕೆ ಏನಾರ ಸೊಲ್ಯೂಷನ್ ಇದೆ ಮೇಡಮ್? ಅದು ಇಂಜೆಕ್ಷನ್ ಮಾಡೋ ಟೈಮಲ್ಲಿ ಏನೋ ಸರ್ಕಾರದ ವತಿಯಿಂದ ಜ್ವರದ ಟ್ಯಾಬ್ಲೆಟ್ಸ್ ಏನಾರು ಕೊಟ್ಟು ರೈತರಿಗೆ ಸ್ವಲ್ಪ ಮನವೊಲಿಕೆ ಮಾಡ್ಸೋಂಗಾರ ಇದೆಯಾ ಅಂತ.
ಮೊದಲಿಂದ ನಾವು ಇದ್ರ ಬಗ್ಗೆ ಹೆಚ್ಚಿನ ಪ್ರಚಾರ ಮಾಡ್ತಾಯಿದ್ದೀವಿ. ಮತ್ತು ನಿಮ್ಮ ಹಾಲು ಉತ್ಪಾದನಾ ಸಹಕಾರ ಸಂಘದ ಮುಖಾಂತರನೂ ಪ್ರಚಾರ ಮಾಡಿ ಒಂದು ಜಾನುವಾರು ಬಿಡದಂಗೆ ಮಾಡಿಸಿ, ಆ ಥರ ಮಾಡಿದಾಗ ಮಾತ್ರ ಈ ಕಾಯಿಲೆ ಒಂದು ಒಂದು ನಿರ್ಮೂಲನೆ ಮಾಡ್ಬೋದು, ನಿಯಂತ್ರಣ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀವಿ. ಆದರೂ ಕೆಲವರಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ, ಹಾಲು ಕಡಿಮೆ ಆಗ್ತವೆ, ಬಾವು ಬರುತ್ತೆ, ಇದು ಹೇಳ್ತಾನೆ ಇರ್ತಾರೆ, ಓದುತ್ತೆ ಇದಂತ.
ಊದುತ್ತೆ, ಜ್ವರ ಬರುತ್ತೆ ಅಂತ ಯಾರು ಮಾಡ್ಸಲ್ಲ ಸರ್.
ಅವನ್ನೆಲ್ಲ ಪ್ರತಿ ನಾವು ಒಂದು ರೌಂಡ್ಗೂ ಏನೇನು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅದನ್ನೆಲ್ಲ ತಿಳಿಸಿ ಅದನ್ನೆಲ್ಲ ಮಿನಿಮೈಸ್ ಮಾಡಿ ಈಗೆಲ್ಲ ಆ ಥರದ್ದೇನು ಇಲ್ಲ. ಈ ಯೂಶ್ವಲಿ ಇದು ಯಾವುದೇ ವ್ಯಾಕ್ಸಿನ್ ಕೊಟ್ಟಾಗ ಒಂದೆರಡು ದಿವಸ ಜ್ವರ ಬರೋ ಅವಕಾಶ ಇದ್ದೇ ಇರುತ್ತೆ.
ಜ್ವರ ಇದೆ.
ಅದರಿಂದ ಏನು ಹಾಲು ಕಡಿಮೆ ಆಗೋದಿಲ್ಲ, ಎಲ್ಲರೂ ಮಾಡಿಸೋದು ಉತ್ತಮ.
ಸರಿ, ನೀರ್ಗುಳ್ಳೆ ಆಗತ್ತೆ ಅಂತ ಹೇಳ್ತಾ ಇದ್ರಲ್ಲ ಅವರು, ಅದನ್ನ ಹೇಗೆ ಸರ್ ಅದನ್ನ ತಡೆಗಟ್ಟೋದು ಹೇಗೆ? ಲಸಿಕೆ ಕೊಟ್ಟ ಮೇಲೂ ಎಷ್ಟು ದಿವಸ ಇರುತ್ತೆ, ಅದನ್ನ ಆರೈಕೆ ಮಾಡೋದು ಹೇಗೆ?
ಆರೈಕೆ ಮಾಡೋದು ಅಂದರೆ ಮೇಡಮ್, ಅದು ಈ ನೀರುಗಳನ್ನು ಇದರಿಂದ ಸೋಡಿಯಂ ಬೈಕಾರ್ಬೊನೇಟ್ ಸೊಲ್ಯೂಷನ್ದ ದಿವಸಕ್ಕೆ 3ರಿಂದ 4 ಸಲ ತೊಳಿಬೇಕು, ಮುಲಾಮ್ ಹಚ್ಚಬೇಕು. ಫಾರ್ ಎಕ್ಸಾಂಪಲ್ ಕಿಚ್ಚಲು ತೊಟ್ಟ ಮೇಲೂ ನೀರುಗುಳ್ಳೆ ಆಗ್ತವೆ, ಆಮೇಲೆ ಬಾಯಲ್ಲೆಲ್ಲ ನೀರುಗುಳ್ಳೆ ಆಗ್ತವೆ, ನಾಲಿಗೆ ಮೇಲ್ಪದ್ರ ಎಲ್ಲ ಕಿತ್ತೋಗುತ್ತೆ, ಮತ್ತು ಒಸಡುಗಳೂ ಸಹ ಗಾಯ ಆಗುತ್ತೆ.
ಹ್ಮ್ ಹ್ಮ್
ಇವಕ್ಕೆಲ್ಲನೂ ನೀವು ಸೋಡಿಯಂ ಬೈಕಾರ್ಬೊನೇಟ್ ಸೊಲ್ಯೂಷನಿಂದ ತೊಳೆದು ಗ್ಲಿಸರಿನ್ ಆಗಲಿ ಜೇನುತುಪ್ಪ ಆಗಲಿ ಹಚ್ಬೇಕು. ನೋಡಿ ಮೇಡಮ್, ಅಲ್ಲಿ ಕಾಣಿಸ್ತಾ ಇದೆ ಯಾವ ಥರ ಒಸಡು ಮೇಲೆ ಎಲ್ಲನೂ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ಹುಣ್ಣಾಗಿರುತ್ತೆ,
ಹ್ಮ್ ಹೌದು, ಹುಣ್ಣಾಗಿರುತ್ತೆ. ಅಲ್ಲ ಸರ್, ಇವಾಗ ಅವ್ರು ಹೇಳ್ತಾ ಇದ್ರು, ಅವರು ಪಾಪ ಹೇಳ್ತಾ ಇದ್ರು ಜ್ವರ ಬರುತ್ತೆ ಅಂತೆಲ್ಲ ಕೊಡಿಸೋದು, ಇದನ್ನ ಕೊಡಿಸೋದು, ಲಸಿಕೆ ಕೊಡಿಸೋದಿಲ್ಲ ಅಂತ. ಈಗ ಮಕ್ಕಳಲ್ಲೂ ಕೂಡ ಒಂದು ಪುಟ್ಟ ಲಸಿಕೆ ಹಾಕಿಸಿದಾಗ ಒಂದೆರಡು ದಿನದ ಮಟ್ಟಿಗೆ ಒಂದು ಜ್ವರ ಇದ್ದೇ ಇರುತ್ತೆ.
ಜ್ವರ ಇರುತ್ತೆ, ಅದು ತದನಂತರ ಕಡಿಮೆ ಆಗುತ್ತೆ.
ಆದ್ರೂ ತನ್ನ ವೈರಾಣು ತನ್ನ ಕಾರ್ಯವನ್ನ ಆರಂಭಿಸಿದಾಗ
ಆರಂಭಿಸಿದಾಗ ಆಟೋಮೆಟಿಕ್ಕಾಗಿ ಸ್ವಲ್ಪ ಫೀವರಿಶ್ ಕಾಣಿಸ್ಕೊಳ್ಳುತ್ತೆ, ಜ್ವರ ಕಾಣಿಸ್ಕೊಳ್ಳುತ್ತೆ.
ಕಾಣಿಸ್ಕೊಳ್ಳುತ್ತೆ.
ಅದರಿಂದನೂ ಹಾಕ್ಸದೇ ಇರಬಾರ್ದು ರೈತ ಬಾಂಧವರು, ಎಲ್ಲದಕ್ಕೂ ಹಾಕ್ಸೋದ್ರಿಂದ ಕಾಯಿಲೆ ನಿರ್ಮೂಲನೆ ಮಾಡ್ಬೋದು.
ಸರ್, ವಿಜಯಪುರದಿಂದ ಒಂದು ಗೀತಾನವ್ರದ್ದು ಕರೆ ಸಿದ್ಧ ಇದೆ.
ಓಕೆ,
ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಮಾ,
ನಮಸ್ತೆ ಮೇಡಮ್.
ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಮೇಡಮ್, ನಮ್ಮ ಮನೆಯಲ್ಲಿ ಒಂದು ಎಮ್ಮಿಗೆ ಹುಚ್ಚು ನಾಯಿ ಕಡ್ದೈತೆ ರೀ.
ಹಾ,
ಅದು ಕಡ್ದೈತಿ ಅಂತ ನಮ್ಗೆ ಗೊತ್ತಾಗೋ ಪೂರ್ವದೊಳಗೆ ನಮ್ಮ ಮನ್ಯಾಗ ಹುಡುಗರೆಲ್ಲ ಅದಕ್ಕೆ ಮೇವು ಹಾಕೋದು, ನೀರು ಕುಡಿಸೋದು, ಅದರದ್ದೆಲ್ಲ ಸಗಣಿ ಬಾಚೋದು ಎಲ್ಲ ಮಾಡಿದ್ದೆ ರೀ.
ಓಕೆ.
ಅದಕ್ಕೆ ಅದು ಆಮೇಲೆ ಸತ್ತು ಹೋಯ್ತು ರೀ ಎಮ್ಮೆ ಒಂದು ಒಂದು ವಾರದೊಳಗೆ.
ಹಾ,
ಮತ್ತು ಅವ್ರೇನು ವ್ಯಾಕ್ಸಿನ್ ಹಾಕ್ಕೋಬೇಕೇನು ರೀ?
ಒಂದು ಸೇಫರ್ ಸೈಡ್ ವ್ಯಾಕ್ಸಿನ್ ತಗೊಳ್ಳೋದು ಬೆಟ್ರು. ನೀವು ಯಾವುದೇ ಗಂಜಲ ಇವೆಲ್ಲ ಮುಟ್ಟಿದಾಗ ನಿಮ್ಮ ಕೈಯಲ್ಲಿ ಕಾಲಲ್ಲಿ ಎಲ್ಲೂ ಗಾಯ ಇಲ್ಲದೇ ಇದ್ದರೆ ಹರಡುವ ಸಂಭವ ಕಡಿಮೆ ಇರುತ್ತೆ.
ಹಾಂ ರೀ. ಹಾಂ.
ಮೇಯ್ನ್ಲಿ ಥ್ರೂ ಕಾಂಟ್ಯಾಕ್ಟ್ ಸ್ಪ್ರೆಡ್ ಆಗುತ್ತೆ ಇದು ರೇಬಿಸ್ ವೈರಸ್ಸು.
ಹಾಂ, ಅದೇ ಸರ್.
ಆ ಥರ ಅನುಮಾನ ಇದ್ದಾಗ ಒಂದು ಡೋಸು ರೇಬಿಸ್ ವ್ಯಾಕ್ಸಿನ್ ತಗೊಳ್ಳೋದು ಉತ್ತಮ, ಸೂಕ್ತ.
ಸೂಕ್ತ ಸೂಕ್ತ.
ಈಗ ಅಂದ್ರೆ ಅದ್ರದ್ದು ಹಾಲು ಎಲ್ಲ ಉಪಯೋಗಿಸ್ತಿದ್ದೇವೆ ರೀ.
ಹಾಲು ಕುಡಿಯೋದ್ರಿಂದ ಬರೋದಿಲ್ಲ, ಮೇಯ್ನು ಕಾಂಟ್ಯಾಕ್ಟ್ ಮುಖಾಂತರ ಬರೋದು. ನೀವು ಹಾಲು ಕಾಯಿಸಿರ್ತೀರ,
ಅದೇ ರೀ, ಅದ್ರದ್ದು ಸಗಣಿ.
ಅದರ ಸಲೈವ, ಅದರದ್ದು ಜೊಲ್ಲು ಏನಾದ್ರೂ ಡೈರೆಕ್ಟ್ ಆಗಿ ನಮ್ಮಲ್ಲಿ ಕಾಂಟ್ಯಾಕ್ಟ್ ಆದಾಗ
ಅಂದರೆ ಇವರು ಹೊಲ ಮನೆಯೊಳಗೆ ಕೆಲಸ ಮಾಡ್ತಿರ್ತಾರಲ್ಲ ರೀ, ಕೈಯೊಳಗೆ ಸಣ್ಣ ಪುಟ್ಟ ಗಾಯ ಆಗಿರ್ತಾವಲ್ಲ ರೀ ಮೇಡಮ್ಮೋರೆ.
ಒಂದು ವ್ಯಾಕ್ಸಿನ್ ತಗೊಳ್ಳೋದು ಸೂಕ್ತ ಅಲ್ವಾ ಸರ್?
ಸೂಕ್ತ, ತಗೋಬೋದು.
ಅವರು
ಅದೊಂದು ಸೈಕಲಾಜಿಕಲ್ ಇದು ನಿಮಗಿರುತ್ತೆ, ಒಂದು ವ್ಯಾಕ್ಸಿನ್ ತಗೊಳ್ಳೋದು ಉತ್ತಮ.
ಸರಿ. ಹಾಂ, ಸರಿ ಸರಿ.
ಸರ್ ಅವ್ರಿಗೆ ಹೇಳ್ತಾ ಇದ್ರು ಇವಾಗ ಸಗಣಿ ಎಲ್ಲ ಎತ್ತುವಾಗ ಮಾಡುವಾಗ ಎಲ್ಲ ಇರುತ್ತೆ ಅಂತ. ಕೈಯಲ್ಲಿ ಕೂಡ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಗಾಯಗಳಿದ್ರೂ ಕೂಡ ಅದರದ್ದು ಹರಡುವಂತಹ ಚಾನ್ಸಸ್ ಇರುತ್ತಾ sir?
Main through bite madam spread ಆಗೋದಿದು, ಬೈಟ್.
bites ಅಷ್ಟೆ, ಕಚ್ಚಿದಾಗ ಮಾತ್ರ
ಈ ರೇಬಿಸ್ ಕಚ್ಚಿದಾಗ, ಪರಿಚಿದಾಗ
direct contact.
Direct contact
so ಅದು ಇವಾಗ ಎಮ್ಮೆಗೆ ಕಚ್ಚಿತ್ತು ಅಂತಂದ್ರೆ ನೆಕ್ಸ್ಟ್ ಅಲ್ಲಿಂದ ಮನುಷ್ಯರಿಗೆ ಹೋಗುತ್ತೆ ಅಂತ ಇಲ್ಲ ಅದು.
ಇಲ್ಲ.
ಸೊ ಈಗ ಈಗ ಅವ್ರು ಹೇಳ್ದ ಹಾಗೆ ದನಕ್ಕೆ ಇದಕ್ಕೆ ಕಚ್ಚಿತು ಅಂತ ಹೇಳಿದ್ರು. ಸೊ ಈಗ ನಾವು ಅದನ್ನ ಆ ಜಾನುವಾರನ ನಾವು ಹೇಗೆ ಇದು ಮಾಡೋದು ಸರ್ ಅದನ್ನ?
ಜಾನುವಾರು ನಿಮಗೆ ಅನುಮಾನ ಬಂದ ಪಕ್ಷದಲ್ಲಿ ಒಂದು 10 ದಿವಸ ಅಬ್ಸರ್ವೇಷನಲ್ಲಿ ಇಡಬೇಕು ಮೇಡಮ್.
ಹಾ,
ಆ 10 ದಿವಸದೊಳಗೆ ನಿಮಗೆ ಕಾಯಿಲೆ ಲಕ್ಷಣಗಳು ಕಾಣಿಸ್ಕೊತವೆ.
ಕಾಣಿಸ್ಕೊಳ್ಳುತ್ತೆ.
ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಟಚ್ ಮಾಡೋದು ಅವೆಲ್ಲ ಅವಾಯ್ಡ್ ಮಾಡಬೇಕು.
ಸೊ ನೀರು ಕುಡಿಯೋದು ಬಿಡೋದು ಅದೆಲ್ಲ ಲಕ್ಷಣಗಳು ಕೂಡ ಈ ಜಾನುವಾರುಗಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ ಸರ್ ಅದು.
ಕಾಣಿಸ್ಕೊಳ್ಳುತ್ತೆ ಮೇಡಮ್. ಹೈಡ್ರೋಫೋಬಿಯಾ ಅಂತ ಏನು ಕರಿತೀವಿ, ನೀರು ಕಂಡಾಗ ಎದುರ್ಕೊಳ್ಳೋದು ಮನುಷ್ಯರಲ್ಲಾಗಲಿ ಪ್ರಾಣಿಗಳಲ್ಲಾಗಲಿ, ಇದು ಕಾಮನ್ ಸಿಂಪ್ಟಮ್ ಮೇಡಮ್.
ಹಾ ಹಾ ಹಾ. ಸರ್, ಇದರಲ್ಲಿ ನೀವು ಹೇಳ್ದಾಗೆ ಬರೀ ಅದು ಜೊಲ್ಲು ನೀರು ಕಂಡ್ರೆ ಎದುರ್ಕೊಳ್ಳೋದು ಆ ಥರದ್ದೇನ, ಬೇರೆ ಬೇರೆ ಸಿಂಪ್ಟಮ್ಸ್ ಏನಾದ್ರು ಇರುತ್ತಾ ಸರ್ ಇದ್ರ ಜೊತೆಗೆ?
ಬೇರೆ ಸಿಂಪ್ಟಮ್ಸ್ ಇರುತ್ತವೆ, ನಾವು ಕೂಕ್ಕೊಳ್ತವೆ ಅನಾವಶ್ಯಕವಾಗಿ, ಮತ್ತು ಗೋಡೆಗೆ ಹೋಗಿ ತಲೆ ಹೊಡೆಯೋದು, ಆಮೇಲೆ ಓನರ್ ಕರೆದಾಗ ಅವೆಲ್ಲ ಓನರ್ ಮಾತಿಗೆ ಕೇಳಲ್ಲ, ಮತ್ತು ಜ್ವರ ಬಂದಿರುತ್ತೆ, ಮತ್ತು ಪ್ಯಾರಾಲಿಸಿಸ್ ಸ್ಟಾರ್ಟ್ ಆಗುತ್ತೆ, ಪಾರ್ಶ್ವವಾಯು,
ಕೂಗುತ್ತವೆ. ಹಾ, ಕೇಳಲ್ಲ. ಹಾ, ಪಾರ್ಶ್ವವಾಯು ಶುರುವಾಗುತ್ತೆ. ಸೊ ಇದಕ್ಕೆಲ್ಲ ಅಂತ ಹೇಳಿದ್ರೆ ಒಂದೇ ಮದ್ದು ಅಂತ ಹೇಳಿದ್ರೆ ರೇಬಿಸ್ ಲಸಿಕೆ ತೆಗೆದುಕೊಳ್ಳೋದು.
ರೇಬಿಸ್ ಲಸಿಕೆ ತೆಗೆದುಕೊಳ್ಳೋದು.
ಓಕೆ ಸರ್, ಇವಾಗ ಈ ಕಾಲುಬಾಯಿ ರೋಗದ ಬಂದಾಗ ಈ ಜಾನುವಾರುಗಳನ್ನ ಬೇರ್ಪಡಿಸಿ, ಯಾವ ಬಂದಿರುತ್ತೋ ರೋಗ ಬಂದಿರುತ್ತೋ ಅದನ್ನ ಬೇರ್ಪಡಿಸಿ ಇಷ್ಟೊಂದೆಲ್ಲ ಮೆಷರ್ಮೆಂಟ್ಸ್ ತಗೊಂಡಾಗ್ಲೂ ಕೂಡ, ಈಗಲೂ ಕೂಡ ಇಷ್ಟೊಂದು ಮೆಷರ್ಮೆಂಟ್ಸ್ ತಗೊಂಡ್ರು ಕೂಡ ಅನೇಕ ಕಡೆ ನಾವು ಕೇಳ್ತಾ ಇದ್ದೇವೆ. ಈಗ ಅವರು ಕೂಡ ಹೇಳಿದ್ರು ಕಾಲ್ ಮಾಡಿದಾಗ, ಹೀಗೆ ಗ್ರಾಮಗಳಲ್ಲಿ ಅನೇಕ ಜನ ತಗೊಳ್ತಾ ಇಲ್ಲ ಅಂತ. ಈ ತರ ಅರಿವು ಮೂಡಿಸ್ಲಿಕ್ಕೆ ಅಂತ ಯಾವ್ದಾದ್ರು ಯೋಜನೆಗಳಿದೆಯಾ?
ಮೇಡಮ್, ನಾವು ವ್ಯಾಕ್ಸಿನೇಷನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೇ ನಾವು ಪಾಂಪ್ಲೆಟ್ಸು, ಕರಪತ್ರಗಳು, ಪೋಸ್ಟರ್ಸು, ಬ್ಯಾನರ್ಸು ಮತ್ತು ಪಬ್ಲಿಕ್ ಪ್ಲೇಸಸ್ ಏನಿದೆ, ಈ ಪಂಚಾಯತಿಗಳಾಗಲಿ ಬೇರೆ ಬೇರೆ ಆಫೀಸ್ಗಳಾಗಲಿ ಎಲ್ಲ ಕಡೆ ಡಿಸ್ಪ್ಲೇ ಮಾಡ್ತೀವಿ, ಪ್ರಚಾರ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಅದನ್ನು ಉಪಯೋಗಿಸ್ಕೊಂಡು ಮಾಡಿಸ್ಕೋಬೇಕು.
ಹಾ, ಈ ಲಸಿಕೆ ಕಾರ್ಯಕ್ರಮನ ಹಳ್ಳಿಗಳಲ್ಲಿ ಕೂಡ ಎಲ್ಲ ಪ್ರತಿ ಗ್ರಾಮದಲ್ಲೂ ನಡೆಸ್ತಾ ಇದ್ದೀರಾ?
ಪ್ರತಿ ಗ್ರಾಮದಲ್ಲೂ 6 ತಿಂಗಳಿಗೊಮ್ಮೆ ಇದು ಒಂದು ರಾಷ್ಟ್ರೀಯ ಜಾನುವಾರು ರೋಗ ನಿವಾರಣಾ ಯೋಜನೆ ಅಡಿಯಲ್ಲಿ ಮಾಡ್ತೀವಿ ಮೇಡಮ್.
ಸರಿ, ಇವಾಗ ಒಂದು ಕರೆ ಸಿದ್ಧ ಇದೆ ಶಿವಮೊಗ್ಗದಿಂದ. ಹಲೋ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಸರ್.
Okay madam.
ಇವಾಗ ಹೇಳಿದ್ರಿ ಈ ತಾಪಮಾನದಲ್ಲಿ ನಾವು ಶೇಖರಣೆ ಮಾಡಿಬಿಡ್ಬೇಕು ಅಂತ ಅಂದ್ಬಿಟ್ಟು, ನಿರ್ಜಲ್ 4 ಡಿಗ್ರಿ ಸೆಂಟಿಗ್ರೇಡಲ್ಲೇನೆ.
4 ಡಿಗ್ರಿ ಸೆಂಟಿಗ್ರೇಡಲ್ಲೇ
ಸೊ ಶೀತಲೀಕರಣ ವ್ಯವಸ್ಥೆ ಇರಲೇಬೇಕು.
cold chain very important madam. ಈ ಲೈವ್ ಅಟೆನ್ಯೂಯೇಟೆಡ್ ವ್ಯಾಕ್ಸಿನ್ ಆಗಿರೋದ್ರಿಂದ, ಜೀವಂತ ವ್ಯಾಕ್ಸಿನ್ ಆಗಿರೋದ್ರಿಂದ ಇದು ಶರೀರಕ್ಕೆ ಸೇರೋ ತನಕನೂ ಕೋಲ್ಡ್ ಚೈನ್ ಏನಿದೆ that is very important aspect.
ಹ್ಮ್ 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 hmm Hmm Sir, ಇವಾಗ ನೀವು ಅದನ್ನು ಹೇಳ್ತಾ ಇದ್ರಿ ರಾಸುಗಳಿಗೆ ಇದು ಜಂತುಗಳ ಮೂಲಕ ಕೂಡ ಬರ್ಬೋದಾ? ಇದು ಜಂತು ಮುಖಾಂತರ ಬರೋದಿಲ್ಲ.
ಇಲ್ಲ, ಜಂತುಗಳ ಮುಖಾಂತರ ಬರಲ್ಲ. ಅದೇ ನಾವು ಯಾವುದೇ ವ್ಯಾಕ್ಸಿನೇಷನ್ನು ಕಾರ್ಯಕ್ರಮ ತಗೊಳ್ಳೋದಕ್ಕಿಂತ ಮುಂಚೆ ವ್ಯಾಕ್ಸಿನ್ ಕರೆಕ್ಟಾಗಿ ಕೆಲಸ ಮಾಡಬೇಕಂದ್ರೆ ಎಲ್ಲ ಪ್ರಾಣಿಗಳಿಗೆ ಜಂತುನಾಶಕ ಔಷಧಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಜಂತು ಇರೋದರಿಂದ ಕೆಲವು ಟೈಮ್ ವ್ಯಾಕ್ಸಿನ್ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಇರುತ್ತೆ.
ಆ ದೃಷ್ಟಿಯಿಂದಲೇ ವ್ಯಾಕ್ಸಿನೇಷನ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಎಲ್ಲ ಪ್ರಾಣಿಗಳಿಗೂ ಜಂತುನಾಶಕ ಔಷಧಿ ಕುಡಿಸಿ ತದನಂತರ ಲಸಿಕೆ ಹಾಕಲಾಗುತ್ತೆ.
ಹ್ಮ್ ಹ್ಮ್ ಸರ್, ಈಗ ನಾವು ಈ ಸುಮಾರು ರೇಬೀಸ್ ರೋಗದ ಬಗ್ಗೆ, ಕಾಲುಬಾಯಿ ಜ್ವರದ ಬಗ್ಗೆ ತುಂಬ ಮಾಹಿತಿನ ಹಂಚ್ಕೊಂಡ್ವಿ. ಈ ರೇಬೀಸ್ ರೋಗನ ಬರದ ಹಾಗೆ ಬೀದಿ ನಾಯಿಗಳನ್ನಲ್ಲಿ ನಾವು ಹೇಗೆ, ಜನರು ಹೇಗೆ ಅದನ್ನ ತಡೆಗಟ್ಟಬೇಕು, ಅಲ್ಲಲ್ಲೇ ಆಹಾರ ಹಾಕದಲ್ಲೇ ಬೀದಿನಲ್ಲಿ ಊಟ ಹಾಕ್ತಾರೆ. ಸೊ ಬೀದಿ ನಾಯಿಗಳೆಲ್ಲ ಅಲ್ಲಿರ್ತವೆ. ಅಲ್ಲಿಂದ ಅದೇನಾರು ಕಚ್ಚಿದ್ರೆ ಬೇರೆಯವ್ರಿಗೆ ಅಕಸ್ಮಾತ್ ಗೊತ್ತಿರೋದಿಲ್ಲ, ಅಂತ ಸಮಯದಲ್ಲಿ ಅವರು ಎಲ್ಲಿ ಬೇಕಂದ್ರೆ ಅಲ್ಲಿ ಆಹಾರ, ನಿಗದಿತ ಸ್ಥಳದಲ್ಲಿ ಒಂದು ಆಹಾರ ಕೊಡೋದು, ಅದಕ್ಕೆ ಹಾಗೆಲ್ಲ ಮಾಡೋದ್ರಿಂದನೂ ಕೂಡ ಅದನ್ನ ರೇಬೀಸ್ ರೋಗನ ತಡೆಗಟ್ಟಬಹುದು.
ತಡೆಗಟ್ಟಬೋದು ಮೇಡಮ್. ಈ ಬೀದಿ ನಾಯಿಗಳಿಗೆ ಆಹಾರ ಕೊಡಬೇಕಾದ್ರೆ ಈ ಹಿರಿಯ ನಾಗರಿಕರು, ಮಕ್ಕಳು ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಕೊಡೋದು ಉತ್ತಮ ಮೇಡಮ್.
ಈ ತರದ ಅರಿವು ಜನರಿಗೆ ಹ್ಮ್ ಹ್ಮ್
ಮತ್ತು ಮನೆಗಳ ಮುಂದ್ಗಡೆ ಕೊಡೋದನ್ನು ತಪ್ಪಿಸಬೇಕು.
ತಪ್ಪಿಸ್ಬೇಕು ತಪ್ಪಿಸ್ಬೇಕು.
ಮತ್ತು ಇಲ್ಲಿ ನಾವು ತ್ಯಾಜ್ಯ ಏನು ಇದು ಮಾಡ್ತೀವಿ, ಡಿಸ್ಪೋಸ್ ಮಾಡೋದು ಪ್ರಾಪರಾಗಿ ಡಿಸ್ಪೋಸ್ ಮಾಡಬೇಕು.
ಹ್ಮ್ ಹಾ, ಹೌದು ಹೌದು.
ಅಲ್ಲೆಲ್ಲ ಬೀದಿ ನಾಯಿಗಳು ಬಂದು ಸೇರಿಕೊಂಡು, ಮತ್ತು ಯಾವ ಬೀದಿ ನಾಯಿ ಕಚ್ತಾವೆ ಅನ್ನೋದೊಂದು ಮನವರಿಕೆ ಆದಮೇಲೆ ನಾವು ಲೋಕಲ್ ಬಾಡೀಸಲ್ಲಿ ಇರ್ತಕ್ಕಂಥ ಒಂದು ಆರೋಗ್ಯ ಇಲಾಖೆಗೆ ಒಂದು ಮಾಹಿತಿ ಕೊಡಬೇಕು.
ಹೌದು. ಹ್ಮ್ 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 ಸರ್, ಇಲ್ಲಿಯವರೆಗೂ ನೀವು ಕಾಲು ಬಾಯಿ ಜ್ವರದ ಲಸಿಕೆ, ರೇಬೀಸ್ ರೋಗದ ಲಸಿಕೆ, ಹೀಗೆ ಹಲವಾರು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ದೂರದರ್ಶನ Chandana ವಾಹಿನಿಯ ಪರವಾಗಿ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು.